Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಇನ್ನೂ ಹಾಸಿಗೆನೂ ಎತ್ತಿಲ್ಲ ಫ್ರೆಂಡ್ಸ್. ಟೈಮ್ ಬಂದು ಕರೆಕ್ಟಾಗಿ ಒಂದು ಖಾಲಿ. ಈಗ ಯಾರು ದೊಡ್ಡವ್ರು ನೋಡ್ದವ್ರು ಮಾನ ಮರದಿ ಇಲ್ಲ, ದೊಡ್ಡವ್ರು ಚಿಕ್ಕವ್ರು ಕೇಳೋರು ಮಾಡೋರಿಲ್ಲ, ಹಂಗೆಲ್ಲ ಅನ್ಕೋತಾ ಇದ್ದೀರಂತ ನನಗೆ ಗೊತ್ತು ಫ್ರೆಂಡ್ಸ್.
ಹ್ಞೂ ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಇವತ್ತು ಹಾಲ್ ಕ್ಲೀನಿಂಗ್ ಅಲ್ವಾ ಫ್ರೆಂಡ್ಸ್, ಬೆಡ್ಡು ಗಿಡ್ಡು ಎಲ್ಲ ಆಚೆ ಹಾಕುವ ಅಂದ್ಬಿಟ್ಟು ಹಂಗೆ ಇಷ್ಟೊತ್ತವರೆಗೂ ನಾನು ಮಲಗಿರಲಿಲ್ಲ ಫ್ರೆಂಡ್ಸ್. ಶಿವ ಮಲಗಿತ್ತು, ನಾನು ಆರಾಮಾಗಿ ನನ್ನ ಕೆಲಸಗಳೆಲ್ಲ ಮುಗಿಸ್ಕೋತಾ ಇದ್ದೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಅಡುಗೆ ಮಾಡಲಿಲ್ಲ, ಹೋಟೆಲಲ್ಲಿ ತಂದು ಕೊಟ್ಟಿದ್ರು ಅಣ್ಣವರು ಇವತ್ತು, ಸಾರಿ ಗಂಡವರು ಇವತ್ತು ಪಲಾವು. ಇಬ್ಬರು ಒಂದು ಪ್ಲೇಟ್ನ ಆಫ್ ಆಫ್ ಮಾಡ್ಕೊಂಡು ತಿಂದ್ವಿ. ಹೊಟ್ಟೆ ಚುರುಕ್ ಅಂದಮೇಲೆ ನೆನಪಾಯ್ತು, ಓ ಏನೋ ಮಾಡ್ಕೊಂಡು ತಿನ್ಬೇಕು ನಾವು ಇವತ್ತು ಅಂತ ಅಂದ್ಬಿಟ್ಟು. ಭಾನುವಾರ ಫ್ರೆಂಡ್ಸ್, ಭಾನುವಾರ, ಅದ್ರ ಜೊತೆಗೆ ಶ್ರಾವಣ. ಯಾವಾಗಲೂ ಭಾನುವಾರನ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಿದ್ದೆ, ಇನ್ನೊಂದು ತಿಂಗಳು ಸ್ಯಾಡಾಗಿ ಸ್ಟಾರ್ಟ್ ಮಾಡಬೇಕಾಗ್ತೈತೆ ಫ್ರೆಂಡ್ಸ್. ಹಾಯ್ ಗಂಡಪ್ಪ, ಗುಡ್ ಆಫ್ಟರ್ನೂನ್ ಗಂಡಪ್ಪ. ಏನು ಅಡುಗೆ ಬೇಕು?
ಮಶ್ರೂಮ್.
ಮಶ್ರೂಮ್ ತಂದಿಟ್ಟವ್ರೆ ಫ್ರೆಂಡ್ಸ್. ಬೋನ್ಲೆಸ್ ಚಿಕನ್ ಅಂದರೆ ಅದೇ ಇನ್ನು ಶ್ರಾವಣ ಮುಗಿಯೋವರೆಗೂ ನಮಗೆ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಮಶ್ರೂಮು ಸಾಂಬಾರು ಮುದ್ದೆ ಮಾಡುವ ಸುಮಾರು ದಿನ ಆಗೋಯ್ತು. ಅದಕ್ಕೆ ಕೆಲವೊಂದು ಐಟಮ್ಗಳು ತಂದೈತೆ. ಇವತ್ತೊಂದು ಫುಲ್ ಡೇನೂ ಹಾಲೆಲ್ಲ ಕ್ಲೀನಿಂಗು, ಶಿವ ಬೆಡ್ಶೀಟ್ ಕ್ಲೀನಿಂಗ್ ಮಾಡ್ತಿದ್ದೆ. ಮತ್ತು ಸಂಜೆ ಮೇಲೆ ಶಾಪಿಂಗ್ ಫ್ರೆಂಡ್ಸ್, ಮತ್ತೆ ಹಬ್ಬ ಮುಗಿಯೋವರೆಗೂ ಇದ್ದಿದ್ದೆ ಶಾಪಿಂಗ್ ನಮ್ಮದು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತೊಂದು ದಿನನ ಸ್ಯಾಡಾಗೆ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಇಷ್ಟೊಂದು ಕೆಲಸ ಇರಿದ್ರೆ ಇನ್ನೇನು ಫ್ರೆಂಡ್ಸ್. ನೋಡಿ, ಸಂಡೇ ಬಂತು, ಅವ್ರಿಗೆ ರಜಾ. ನಮಗೆ ಹೆಣ್ಮಕ್ಳಿಗೆ ಸಂಡೇ ಲೀವ್ ಅನ್ನೋದನ್ನ ದೇವ್ರು ನಮ್ಮ ಮನೆ ಬರದಲ್ಲಿ ಅಳಿಸ್ಬಿಟ್ಟವ್ರೆ. ಇವನು ಬೆಳಗ್ಗೆಯಿಂದ ಬರೋದು, ಮನೆ ನೋಡೋದು, ಮಕ್ ಮಕ್ಕೆ ಉಗಿಯೋದು. ಮಾನೆ ಮರದಿಲ್ಲ, ಇಷ್ಟೊತ್ತಾದರೂ ಮಲಗಿದ್ದೀರಾ ಹಂಗೆ ಹಿಂಗೆ ಅಂತಲ್ಲ. ಟಾಮು ನಾನು ಮಲಗಿಲ್ಲ, ನಾನು ಆರು ಗಂಟೆಗೆ ಎದ್ದು ನಾನು ಎಡಿಟಿಂಗ್ ಕೆಲಸ ಮಾಡಿದ್ದೀನಿ. ಶಿವ ಎದ್ದೊಳಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಬರ್ತಾನೆ, ಬಗ್ ನೋಡ್ತಾನೆ, ಸೌಂಡ್ ಮಾಡ್ತಾನೆ, ಎದ್ದೊಳ್ರಿ ಅಂತ ಎಬ್ಬರಿಸ್ತಾನೆ, ಹೋಗ್ತಾನೆ. ಯಾಕಂದ್ರೆ ಅವನಿಗೆ ಹಾಲಲ್ಲೇ ಮಲಗಿ ಅಭ್ಯಾಸ. ಅಪ್ಪಿ ಈಗ ಮುಗೀತು ನಿನ್ನ ಟೈಮು, ಎದ್ದೊಳು, ಎಬ್ಬರ್ಸು ಟಾಮು. ಅವನಿಗಿರೋ ಬುದ್ಧಿನೂ ಇಲ್ಲ ನಿನಗೆ. ಭಯ ಬೀಳ್ಬೇಡ ಟಾಮ್, ನಾನಿದ್ದೀನಿ, ಆವಾಜ್ ಹಾಕು. ಟಾಮ್ ಆವಾಜ್ಗೆ ಭಯ ಪಡೋದು ಶಿವ. ಈಗ ಸದ್ಯಕ್ಕೆ ಏನೆಲ್ಲ ಎಮರ್ಜೆನ್ಸಿ ಅಡುಗೆ ಐಟಮ್ಗಳು ಬೇಕಾಗಿತ್ತು ಫ್ರೆಂಡ್ಸ್, ಅವೆಲ್ಲ ತಂದೈತೆ. ಈರುಳ್ಳಿ, ಸೊಪ್ಪು, ಸೊಪ್ಪುಡಿ, ಕೊತ್ತಂಬರಿ ಅಂಥವು ಇಂಥವು. ಇನ್ನು ರಿಯಲ್ ವೆಜಿಟೇಬಲ್ ಶಾಪಿಂಗ್ ನಾವು ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಹಬ್ಬದ ಟೈಮ್ಗೆ ಬರೋಣ ಅಂದ್ಬಿಟ್ಟು ಸಿಂಪಲ್ ಸಿಂಪಲ್ ಆಗಿ ಏನು ಎರಡು ಮೂರು ದಿನಕ್ಕೆ ಬೇಕೋ ಅವಷ್ಟು ತಗೊಂಡಿದ್ದೀನಿ ಅಂತ ಅನ್ಕೊಂಡ್ರೆ ಗ್ರ್ಯಾಂಡಾಗೆ ತಂದ್ಬಿಟ್ಟೈತೆ. ಹಪ್ಳ ಗಿಪ್ಳ ಎಲ್ಲ ತಂದ್ಬಿಟ್ಟಿದ್ಯಾ? ಎಣ್ಣೆ, ಈರುಳ್ಳಿ, ಬೆಂಡೆಕಾಯಿ. ಓಕೆ ಫ್ರೆಂಡ್ಸ್, ಇದೆಲ್ಲ ನಮಗೆ ಬೇಕಾಗಿರೋದು. ಈಗ ಇವುಗಳನ್ನ ಜೋಡಿಸ್ಕೊಳ್ಳೋಕೆ ನನಗೀಗ ಎನರ್ಜಿ ಇಲ್ಲ, ಶಕ್ತಿ ಇಲ್ಲ. ಒಂದೇ ಒಂದು ಆಲೂಗಡ್ಡೆ ಬೇಕು. ಇವೆಲ್ಲ ಸೈಡ್ಗೆ ತೆಗ್ಬಿಡೋಣ, ಆಮೇಲೆ ಸಪ್ರೇಟ್ ಮಾಡ್ಕೊಂಡ್ರಾಯ್ತು. ನಮ್ಮ ಅದೃಷ್ಟಕ್ಕೆ ಇವತ್ತು ಪ್ಯೂರ್ ನಾಟಿ ಅಲ್ಲ ಫ್ರೆಂಡ್ಸ್, ಇದು ನಾಟಿ ಅಣಬೆ ಅಂತಾನೆ ಹೇಳ್ತಾರೆ. ಹೆಂಗಿರ್ತೈತೆ ಅಂತ ತೋರಿಸ್ತೀನಿ. ಮಾಮೂಲಿ ನಮಗೆ ಬೈಲಲ್ಲಿ ಹೆಂಗೆ ಸಿಗ್ತೈತೆ ನಾಟಿ ಅಣಬೆ, ಅದೇ ಥರನೇ ಇರ್ತದೆ, ಟೇಸ್ಟ್ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಅಗಲವಾಗಿ ಸಿ ಫ್ರೆಂಡ್ಸ್, ಈ ಥರ ಈ ಥರ ಅಗಲವಾಗಿರ್ತೈತೆ, ಸಖತ್ತಾಗಿರ್ತೈತೆ. ಅದಕ್ಕೆ ಇದನ್ನ ಚಿಕನ್ ಅಂತ ಫೀಲ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಶಿವ ಇದನ್ನ ತಂದೈತೆ. ಈಗ ಇದ್ರದ್ದೇ ಸಾಂಬಾರು ಮಾಡಿಬಿಟ್ಟು ಸಂಜೆಗೂ ಆಗೋಷ್ಟು ಸಾಂಬಾರು ಮಾಡಬೇಕು ಅಂದರೆ ಆಲೂಗಡ್ಡೆ ಹಾಕೋಬೇಕು, ಒಂದು ಮಸಾಲೆ ರುಬ್ಬ ಮಾಡಬೇಕು. ತೆಂಗಿನಕಾಯಿ ತಗೊಂಡಿದ್ದೀನಿ. ಇವಿಷ್ಟು ನಾನು ಸೂಪರ್ ಡೂಪರ್ಗೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿ ತಿನ್ಬೇಕು ಫ್ರೆಂಡ್ಸ್. ಆಮೇಲೆ ಮುಂದಿನ ಕೆಲಸ ಸಂಜೆವರೆಗೂ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಎಷ್ಟೇ ಅಂತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಮೊದಲು ನಾನು ಅಣಬೆನ ನೀರಿಗೆ ಹಾಕೋಬೇಕು. ಫ್ರಿಜ್ಜಿಂದ ತೆಗೆದ ತಕ್ಷಣ ನೀರಿಗೆ ಹಾಕ್ಬಿಡ್ಬೇಕು, ಇಲ್ಲಾಂದ್ರೆ ಕಪ್ಪಗಾಗ್ಬಿಡ್ತೈತೆ. ನಾನು ಪ್ಲಾನ್ ಮಾಡಿದ್ದು ರೌಂಡ್ ಅಣಬೆ ತಗೋಬಾ, ಮಶ್ರೂಮ್ ಬಿರಿಯಾನಿ ಮಾಡೋಣ, ಚಿಕನ್ ಬಿರಿಯಾನಿ ಥರ ಫೀಲ್ ಇರ್ತೈತೆ ಅಂತ ಕೇಳಿದೆ ಫ್ರೆಂಡ್ಸ್. ಆಮೇಲೆ ನಾಟಿ ಸಿಕ್ತಲ್ಲ ಅಂದ್ಬಿಟ್ಟು ಶಿವ ನಾಟಿದೆ ತಂದ್ಬಿಟ್ಟಿದೆ. ಪರವಾಗಿಲ್ಲ, ಇದು ರೇರ್ ಫ್ರೆಂಡ್ಸ್, ಈ ಕಡೆ ಸಿಗಲ್ಲ, ಅಪರೂಪ. ಅದಕ್ಕೆ ಇದನ್ನ ತಿನ್ನೋಣ. ನೆಕ್ಸ್ಟ್ ವಾರ ಮಶ್ರೂಮ್ ಬಿರಿಯಾನಿ ಮಾಡೋಣ. ಓಕೆ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ರೆಡಿ ಆಗೈತೆ. ಆಲೂಗಡ್ಡೆ ಫ್ರೆಂಡ್ಸ್ ಸಾಂಬಾರು ಜಾಸ್ತಿ ಆಗ್ತೈತೆ ಅಂದ್ಬಿಟ್ಟು, ಮತ್ತೆ ಶಿವ ತಿನ್ನಲ್ಲ, ನಾನೇ ತಿನ್ನೋದು. ಒಂದೇ ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ದೆ, ಎಷ್ಟು ದೊಡ್ಡದಾಗೋಯ್ತು. ಇಲ್ಲಿ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮಶ್ರೂಮು ನೀರಲ್ಲಿ ಹಾಕ್ಕೊಂಡಿದ್ದೀನಿ, ಇನ್ನೂ ಒಂದು ಸಲ ತೊಳ್ಕೊಬೇಕು. ಇದು ಧನಿಯಾ ಪುಡಿ ಇಲ್ಲ ಫ್ರೆಂಡ್ಸ್, ಖಾಲಿ ಆಗ್ಬಿಟ್ಟೈತೆ, ನೋಡ್ಕೊಂಡಿಲ್ಲ. ಅದಕ್ಕೆ ಧನಿಯಾ ಹಾಕ್ಬಿಟ್ಟು ಫಸ್ಟ್ ಟೈಮ್ ಮಾಡೋಣ ಹೆಂಗೆ ಬರುತ್ತೆ ಅಂತ. ಎರಡು ಲವಂಗ, ಸ್ವಲ್ಪ ಚಕ್ಕೆ, ಹುರ್ಗಡ್ಲೆ, ತೆಂಗಿನಕಾಯಿ, ಇವಿಷ್ಟು ಐಟಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮಶ್ರೂಮ್ ಸಾಂಬಾರ ಹೆಂಗೆ ಮಾಡ್ತೀನಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲು ಒಂದು ಬಾಣಲಿ ಇಟ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಚಕ್ಕೆ ಲವಂಗ ಎಲ್ಲ ಕಡಿಮೆನೇ ಬಳಸ್ತೀನಿ ಫ್ರೆಂಡ್ಸ್, ನನಗೆ ಮಸಾಲೆಗಳು ಜಾಸ್ತಿ ಇಷ್ಟ ಆಗಲ್ಲ ಹಂಗಾಗಿ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಂಡು ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಜಾಸ್ತಿ, ಒಣಮೆಣಸಿನ್ಕಾಯಿ ಖಾರ ಕಮ್ಮಿ, ಎರಡು ಬ್ಯಾಲೆನ್ಸ್ ಮಾಡೋಕೆ ಹಿಂಗೆ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಪ್ಯಾಕೆಟ್ ಮಸಾಲೆಗಳು ಏನೂ ಇಲ್ಲ ಫ್ರೆಂಡ್ಸ್, ಹಂಗೆ ಮಾಡ್ತಾಯಿರೋದು. ಆಮೇಲೆ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಬೇಕು. ಆಮೇಲೆ ಧನಿಯಾ ಮತ್ತು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಧನಿಯಾ ಬೀಜನ ಹಾಕ್ಬಿಟ್ಟು ಮಾಡಿದ್ರೆ ನಿಜವಾಗ್ಲೂ ಧನಿಯಾ ಪುಡಿ ಹಾಕಿ ಮಾಡೋದಕ್ಕಿಂತ ಟೇಸ್ಟಾಗಿ ಬರ್ತೈತೆ. ಇನ್ಮೇಲೆ ಹೊಸ ಹೊಸ ರೆಸಿಪೀಸ್ ಕಂಡುಹಿಡಿಬೋದು ಮಸಾಲೆಗಳು ಬಳಸ್ತೇನೆ. ಆಮೇಲೆ ಟೊಮೊಟೊನ ಹಾಕೋಬೇಕು. ಟೊಮೊಟೊ ಜಾಸ್ತಿ ಬಳಸೋಕೆ ಹೋಗ್ಬಾರ್ದು ಫ್ರೆಂಡ್ಸ್ ಮಸಾಲೆ ಸಾಂಬಾರುಗಳಿಗೆ. ಅದಕ್ಕೆ ಚಿಕ್ಕದೊಂದು ಎರಡು ಹಾಕ್ಕೊಂಡಿದ್ದೀನಿ. ಅದು ಸಾಫ್ಟಾಗಾದ್ಮೇಲೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ. ಗಸಗಸೆ ಇದ್ರೆ ಒಂಚೂರು ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತೇನೋ, ನಮ್ಮನೇಲಿ ಗಸಗಸೆ ತರಲ್ಲ. ಅದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋದಷ್ಟೇ ಫ್ರೆಂಡ್ಸ್, ಅದಕ್ಕೇನು ಎಕ್ಸ್ಟ್ರಾ ಮಸಾಲೆ ಇಲ್ಲ. ಮತ್ತು ಅದೇ ಬಾಣಲಿಗೆ ಏನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಲೂಗಡ್ಡೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಆಲೂಗಡ್ಡೆನ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಕಲ್ಸ್ಕೊಂಡು ಬೇಯಿಸ್ಕೊಂಡ್ರೆ ಬೇಗ ಆಲೂಗಡ್ಡೆ ಬೇಯ್ತೈತೆ ಅಂತ ಅಂತ ಅಂದ್ಬಿಟ್ಟು ಸಖತ್ತಾಗಿರ್ತೈತೆ. ಇದ್ರ ಜೊತೆಗೆ ಹೆಸರು ಕಾಳು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂತ ನಾನು ಪ್ಲಾನ್ ಮಾಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಅದನ್ನು ಟ್ರೈ ಮಾಡ್ತೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಬೇಕು. ಏನೋ ಪ್ಯಾಕೆಟ್ ಮಸಾಲೆ ಬಳಸಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಪ್ಲೈನ್ ಕಲರ್ ಹಿಂಗೆ ಐತೆ, ನ್ಯಾಚುರಲ್ ಕಲರು. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅರ್ಶಿನನೂ ಹಾಕ್ಕೊಂಡೆ. ಯಾಕೋ ಒಂದು ಸ್ವಲ್ಪ ಬೆಳ್ಳ ಬೆಳ್ಳ ಕಾಣಿಸ್ತಿತ್ತಲ್ಲ, ಕಲರ್ಫುಲ್ಲಾಗಿರಲಿ ಸಾರು ಅಂತ ಅಂದ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ತಕ್ಷಣ ಮಸಾಲೆ ಕಲಿಸ್ಬಿಟ್ಟೆ. ಆಲೂಗಡ್ಡೆ ಬೇಯ್ತೈತಾ ಅಂತ ಡೌಟ್ ಐತಲ್ಲ ಫ್ರೆಂಡ್ಸ್ ನಿಮಗೆ, ಎಣ್ಣೆಲಿ ಫ್ರೈ ಮಾಡಿ ಬೇಯಿಸಿದ್ರೆ ಪಕ್ಕಾ ಬೆಂದೋಗ್ತೈತೆ. ಇದನ್ನ ಈ ಥರ ಚೆನ್ನಾಗಿ ಕುದಿಸ್ಕೊಂಡಿದ್ದಾದ್ಮೇಲೆ ಮಶ್ರೂಮ್ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಮಸಾಲೆ ಸ್ವಲ್ಪ ಗಟ್ಟಿ ಆದಮೇಲೆ ಮಶ್ರೂಮ್ ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಮಶ್ರೂಮು ನೀರು ಬಿಟ್ಕೊಳ್ತೈತೆ, ಆವಾಗ ಅದರ ನೀರೇ ಸರಿ ಹೋಗ್ತೈತೆ ಅಂದ್ಬಿಟ್ಟು ಗಟ್ಟಿಯಾಗಿ ಮಾಡ್ಕೊಂಡಿದ್ದು. ಇದೆಲ್ಲ ಕರೆಕ್ಟಾಗಿ ಬೇಯೋಷ್ಟರಲ್ಲಿ ಪರ್ಫೆಕ್ಟಾಗಿ ಸಾಂಬಾರು ಹೆಂಗೆ ಬೇಕೋ ಹಂಗಾಗಿರ್ತೈತೆ. ಇದನ್ನ ಒಂದು ಐದೇ ನಿಮಿಷ ಕುದಿಸ್ಕೋಬೇಕು ಫ್ರೆಂಡ್ಸ್, ಜಾಸ್ತಿ ಕುದಿಸ್ಕೊಂಡ್ರೆ ಅಳ್ದೋಗ್ತೈತೆ ಅಣಬೆ. ಅದಕ್ಕೋಸ್ಕರ ಅದನ್ನ ಕುದಿಯಕ್ಕೆ ಬಿಟ್ಬಿಟ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ. ನಿಜವಾಗ್ಲೂ ಚಿಕನ್ ಸಾಂಬಾರು ತಿಂದಿರೋ ಥರನೇ ಫೇಲ್ ಆಯಿತು. ಈ ಥರ ಅಣಬೆ ಮಿಸ್ ಮಾಡ್ದಿರ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗಿರ್ತಿದೆ ಸಾಂಬಾರಂತೂ. ಮಶ್ರೂಮ್ ಸಾಂಬಾರು ಮುದ್ದೆ ರೆಡಿ ಫ್ರೆಂಡ್ಸ್. ನಿಮಗೂ ರೆಡಿ ಆಗ್ತಿದೆ ಬಾಸ್ ಅನ್ನ. ಹಲೋ ಯಜಮಾನ್ರೆ, ಎದೊಳ್ರಿ. ಟಾಮು ಇರೋ, ನಿನ್ಗೆ ಅನ್ನ ಮಾಡ್ತಿದ್ದೀನಿ, ಮುದ್ದೆನೇ ತಿನ್ನಂಗಿದ್ರೆ ಹೇಳು ಹಾಕ್ಕೊಡ್ತೀನಿ. ಮತ್ತೆ ಸುಮ್ಮನೆ ಇರು ಅನ್ನ ಆಗೋ ತನಕ. ಸಖತ್ ಆ್ಯಕ್ಟಿಂಗ್ ಕಲ್ತ್ಬಿಟ್ಟವನೇ ಫ್ರೆಂಡ್ಸ್, ನಾನು ರೀಲ್ಸ್ ಮಾಡೋದು ನೋಡಿ ನೋಡಿ.
ಹ್ಮ್ ಸಕ್ಕತ್ತಾಗಿದೆ.
ಚಿಕನ್ ಸಾರು ಥರ ಐತಲ್ಲ, ಪರವಾಗಿಲ್ಲ.
ಹ್ಮ್.
ಧನಿಯಾ ಬೀಜ ರುಬ್ಬಿದ್ರೆ ವರ್ಕ್ ಆಗ್ತೈತೆ ಸಾಂಬಾರು. ನಮ್ಗೆ ಅಭ್ಯಾಸ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ. ನೀವು ನೋಡಿ ಮಿರರಲ್ಲಿ ನೋಡ್ಕೋತವನೆ, ಎಲ್ಲೆಲ್ಲ ನಾನೇ ಎಲ್ಲೆಲ್ಲ ನಾನೇ ಅನ್ನೋ ಫೀಲಿಂಗ್ ಒಂದು. ಓ ಓ ಓ ಓ ಕೂಲ್ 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 ಕೂಲ್, ಬಂದೆ ಬಂದೆ. ಅಪ್ಪ ಒಂದು ನಿಮಿಷ ಆ ಕಡೆ ಈ ಕಡೆ ಹೋಗಂಗಿಲ್ಲ. ಇರು ಟಾಮು, ನಿಂಗೆ ಅನ್ನ ಆಗ್ತೈತೆ, ಒಂದು ಇಪ್ಪತ್ತು ಹತ್ತು ನಿಮಿಷ ವೇಟ್ ಮಾಡು. ಚೆನ್ನಾಯ್ತಾ? ಸೂಪರ್ ಆಯ್ತಾ? ಸಖತ್ತಾಗಿರ್ತೈತೆ ಫ್ರೆಂಡ್ಸ್, ನಾನ್ ವೆಜ್ ತಿನ್ನಂಗೆ ಫೀಲ್ ಇರ್ತೈತೆ. ಬಿಸಿ. ಓಕೆ ಫ್ರೆಂಡ್ಸ್, ನನಗೂ ಸಿಕ್ಕಾಪಟ್ಟೆ ಹಸ್ವಾಗ್ತೈತೆ. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಚೆನ್ನಾಗಿ ಹೊಟ್ಟೆ ಮುದ್ದೆ ಫುಲ್ ಖಾಲಿ ಮಾಡಿ ಹೊಟ್ಟೆ ತುಂಬ ತಿನ್ನಪ್ಪಿ, ಸ್ಟ್ರಾಂಗ್ ಆಗ್ಬೇಕು ನೀನೀಗ. ಇಲ್ಲಿ ನಿನಗೋಸ್ಕರ ಈ ಮನೆ ಕಾದಿದೆ ಕ್ಲೀನಿಂಗ್ ಮಾಡೋಕ್ಕೆ. ಕೇಳಿಸ್ತೈತಾ ಫ್ರೆಂಡ್ಸ್ ಮಳೆ ಟಪ ಟಪ ಸೌಂಡು? ಅಪ್ಪ ಹೊಟ್ಟೆ ತುಂಬ ತಿನ್ಬಿಟ್ವಿ ಫ್ರೆಂಡ್ಸ್ ಇಬ್ರು. ನಾನು ಹೆಬ್ಬಾವ್ ಥರ ಒದ್ದಾಡ್ತಾ ಇದ್ದೀವಿ, ಅನಕೊಂಡ ಆಗ್ಬಿಟ್ಟಿದ್ದೀನಿ ನಾನಂತೂ.
ಯಾವಾಗ ನೋಡು ತಿನ್ನೋದು ಮಾತಾಡೋದು.
ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಹೊಟ್ಟೆ ತುಂಬ ಊಟ ತಿಂದ್ರೆ. ಓಕೆ ಫ್ರೆಂಡ್ಸ್, ಈ ಮಳೆ ನಿಲ್ಲೋ ಗ್ಯಾಪಲ್ಲಿ ನಾನು ಸ್ವಲ್ಪ ಇರು ಕಾಲ್ ಟಚ್ ಮಾಡ್ದ ಅವನಿಗೆ.
ನೀನು ಅಂತ
ನಾನು ಅಂತ ನಾನು ಎಲ್ಲಿದ್ದೀನಿ, ಟಾಮು ಎಲ್ಲಿದ್ದಾನೆ? ಟಾಮು ನೀನ್ ಹಂಗೆ ಟಚ್ ಮಾಡು. ಓಕೆ ಫ್ರೆಂಡ್ಸ್, ಈಗ ಈರುಳ್ಳಿ ಎಲ್ಲ ಸಪ್ರೇಟ್ ಮಾಡಕ್ಕೋಬೇಕು. ಹಬ್ಬಕ್ಕೆ ಹಪ್ಪಳ ಅಷ್ಟ್ರಲ್ಲಿ ಕಾ ಇರ್ತೈತೋ ಖಾಲಿ ಆಗ್ತೈತೋ ಗೊತ್ತಿಲ್ಲ ಫ್ರೆಂಡ್ಸ್. ಎಣ್ಣೆ ಐದು ಲೀಟ್ರ್ ಕ್ಯಾನ ತಗೊಬಿಡೋಣ ಅಂದ್ರೆ ಇಷ್ಟಿಷ್ಟು ತರ್ತೈತೆ ಶಿವ ಫ್ರೆಂಡ್ಸ್. ಹಬ್ಬದ ಟೈಮಲ್ಲಿ ನಾವು ಜಾಸ್ತಿ ಬಳಸ್ತೀವಿ ಹೆಣ್ಮಕ್ಳು ಎಣ್ಣೆಗಳ. ಇದು ಕೆಳಗೆ ನ್ಯೂಸ್ ಪೇಪರು ಇಲ್ಲ, ಯಾವುದೋ ಒಂದು ಬ್ಯಾಗ್ ಸಿಕ್ತು, ಇದನ್ನೇ ಹಾಕೊಳ್ಳೋಣ. ಇದು ಈರುಳ್ಳಿ ಏನಾರ ಕೊಳತಿ ಗಿಳ್ತಿ ಆದ್ರೆ ಫ್ರೆಂಡ್ಸ್ ಇದು ಸುರಿತೈತಲ್ಲ, ಅದೊಂಥರ ತುಕ್ಕಿಡ್ದು ಹೋಗ್ತೈತೆ. ತೊಳಿಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ. ಒಂದ್ಸಲ ಹಂಗೆ ಹಾಕ್ಬಿಟ್ಟು ಆವತ್ತಿಂದ ಸ್ವಲ್ಪ ಭಯ, ಕವರ್ ಅದು ಇದು ಹಾಕ್ಬಿಡ್ತೀನಿ ಕೆಳಗಡೆಗೆ, ತೊಳಿಬೇಕಾದ್ರೆ ಈಸಿ ಆಗ್ತೈತೆ ಈ ತರ.
ಅದೇ ಎರಡು ಪೀಸ್ ಮಾಡು.
ಓ ನನ್ ಗಂಡನ್ ತಲೆ ಐತೆ, ಇದನ್ನ ಎರಡು ಪೀಸ್ ಮಾಡಿ ಇಲ್ಲೊಂದು ಹಾಕು ಅಂತ ಫ್ರೆಂಡ್ಸ್. ಫಸ್ಟ್ ಟೈಮ್ ಲೈಫಲ್ಲಿ ಟಿಪ್ ಕೊಟ್ಟಿರೋದು.
ಟಿಪ್ಸ್ ಕೊಟ್ಟಿರೋದು.
ಈ ಪ್ರಪಂಚದಲ್ಲಿ ನನ್ನ ವಾಯ್ಸೇ ಜೋರು ಅಂದ್ಬಿಟ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಅದಕ್ಕಿಂತ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು, ನಾನೇ ಜೋರು ಅಂತ ಅಂದ್ಬಿಟ್ಟು ನನ್ನ ವಾಯ್ಸೇ ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ ಮ್ಯೂಟೇ ಮಾಡಿಬಿಟ್ಟೆ ಆತಾಗೆ. ಈಗ ನಾನು ಬ್ಯಾಗ್ನ ಎರಡು ಪೀಸ್ ಮಾಡ್ಕೊಂಡೆ, ಎರಡು ಕಡೆ ಆಗ್ತೈತೆ ಅಂತ ಅಂದ್ಬಿಟ್ಟು. ಇದು ಟಿಶ್ಯೂ ಪೇಪರ್ ಥರ ಈ ಥರ ಬರ್ತಿತ್ತಲ್ಲ ಫ್ರೆಂಡ್ಸ್, ಒಂಥರ ಬ್ಯಾಗ್ ಬರ್ತಿತ್ತಲ್ಲ ಆ ಬ್ಯಾಗು. ಇಂಥವೇನಾರ ನಾವು ಹಾಕ್ಕೊಂಡ್ರೆ ಈರುಳ್ಳಿ ಬುಟ್ಟಿ ಕೆಳಕ್ಕೆ ಅಲ್ಲಿ ಇಲ್ಲಿ ಗಲೀಜಾಗೋ ಜಾಗಗಳಿಗೆ ನೀರಿನ ಅಂಶ ಇದ್ರೂ ಹೀರ್ಕೊಳ್ತೈತೆ, ಮತ್ತು ಗಲೀಜಾಗಲ್ಲ ಅಂತ ಅಂದ್ಬಿಟ್ಟು. ನ್ಯೂಸ್ ಪೇಪರ್ ಹಾಕೋಬೋದಲ್ಲ ಅಂದರೆ ಈ ಪ್ರಪಂಚದಲ್ಲಿ ಎಲ್ಲರಿಗೂ ನ್ಯೂಸ್ ಪೇಪರ್ ಸಿಗ್ತೈತೆ, ಮಾತ್ರ ಶಿವಾಗ ಮಾತ್ರ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲೋದ್ರೂ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ವೋ ಇಲ್ಲ ಕೇಳ್ತಾ ಇಲ್ವೋ, ಅದಕ್ಕೆ ಕೇಳಿ ಕೇಳಿ ನಾನೇ ಸುಮ್ಮನಾಗ್ಬಿಟ್ಟು ಈ ಥರ ಸಣ್ಣ ಪುಟ್ಟ ಟಿಪ್ಗಳನ್ನ ಯೂಸ್ ಮಾಡ್ಕೊಳ್ತೀನಿ. ಮನೇಲಿ ಏನು ಸಿಗ್ತೈತೋ ಅಂಥವುಗಳನ್ನ. ಇನ್ನೇನು ಮಾಡೋದು ಫ್ರೆಂಡ್ಸ್, ಮನೆ ನೀಟಾಗಿ ಇಟ್ಕೋಬೇಕಂದ್ರೆ ನಾನೇ ತಲೆ ಉಪಯೋಗಿಸ್ಬೇಕು. ಈರುಳ್ಳಿ ಬುಟ್ಟಿ ಕೆಳಗಡೆ ಈ ಥರ ಪೇಪರ್ ಹಾಕ್ಕೊಳ್ಳೋದು ಬರೀ ಗಲೀಜಾಗದೇ ಇರಲಿ ಅನ್ನೋದಕ್ಕೆ ಮಾತ್ರ ಅಲ್ಲ ಫ್ರೆಂಡ್ಸ್, ಸಣ್ಣ ಈರುಳ್ಳಿಗಳು ಇರ್ತಾವಲ್ಲ ಅವೆಲ್ಲ ಈ ಥರ ಸೊಂದಿಗೊಂದಿಲಲ್ಲಿ ಬಿದ್ದೋಗ್ತವೆ, ಮತ್ತೆ ಎತ್ತಿ ಎತ್ತೆ ಹಾಕ್ತಾ ಇರಬೇಕು, ಅದಕ್ಕೆ ಅದಕ್ಕೂ ಹೆಲ್ಪ್ ಆಗ್ತೈತೆ. ಒಂದು two in one three in one ಆ ಥರ. ಮತ್ತು ಸೋಪ್ ಪುಡಿ ತರಿಸ್ಕೊಳ್ತೀನಿ ಇವೆಲ್ಲ ಬಟ್ಟೆ ಒಗೆಯೋಕ್ಕೆ, ಅದನ್ನು ನಾನು ಡಬ್ಬಿಗೆ ಹಾಕಿ ಕಿಟಕಿನಲ್ಲೇ ಇಟ್ಕೋತೀನಿ. ವಾಷಿಂಗ್ ಮಿಷಿನ್ಗೆ ಏನಾರ ಬಟ್ಟೆ ಹಾಕ್ಕೋಬೇಕಾದ್ರೆ ಹತ್ರನೇ ಸಿಗ್ತೈತೆ ಅಂತ ಅಂತ ಅಂದ್ಬಿಟ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ತಂದಿತ್ತು ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ಅಂತ ಒಂದು ಕಟ್ಟು, ಸ್ವಲ್ಪನೇ ಇತ್ತು. ಹಬ್ಬ ಹತ್ರ ಬಂತಲ್ವಾ, ಇನ್ನೆಲ್ಲ ರೇಟ್ಗಳು ಗಗನಕ್ಕೆ ಏರಿರ್ತೈತೆ. ಹಬ್ಬ ಮುಗಿಯೋವರೆಗೂ ನಾವು ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಅದನ್ನು ಬಿಡಿಸಿಟ್ಕೊಬಿಡೋಣ ಅಂತ. ಕೆಲವೊಂದು ಸಲ ನಾನು ಟೈಮ್ ಇಲ್ಲ ಅಂದ್ಬಿಟ್ಟು ಹಂಗೆ ಇಟ್ಬಿಡ್ತೀನಿ ಬೇರೆ ಸಮೇತ, ಆಗ ಬೇಗ ಕೊಳ್ತೋಗ್ತೈತೆ. ಹಣ್ಣೆಲೆಗಳು ಅವು ಇವೆಲ್ಲ ಮಿಕ್ಸ್ ಇರ್ತಾವಲ್ಲ, ಹಂಗಾಗಿ ಎಷ್ಟೇ ನಾವು ಸೇಫ್ಟಿಯಾಗಿಟ್ಟರು ಕೊಳ್ತೋಗ್ತೈತೆ. ಅದಕ್ಕೆ ಈ ಥರ ಬಿಡಿಸಿಟ್ಕೊಬಿಟ್ರೆ ಫುಲ್ ಕೊತ್ತಂಬರಿ ಖಾಲಿ ಆಗೋ ತನಕ ಫ್ರೆಶ್ ಆಗೇ ಇರ್ತೈತೆ. ಈ ಎಣ್ಣೆ ಡಬ್ಬಿನಂತೂ ನಾನು ಒಂದು ವಾರದಿಂದ ಸರ್ಕಸ್ ಮಾಡ್ತಿದ್ದೆ, ತೆಗಿಯೋಕ್ಕಾಗ್ತಾ ಇಲ್ಲ, ಕ್ಯಾಪ್ನ ತೆಗಿಯೋಕ್ಕಾಗ್ತಾ ಇಲ್ಲ ಅಂತ. ಫೈನಲಿ ನಮ್ಮ ಮನೇಲಿ ಬಾಹುಬಲಿ ತಕ್ಕೊಟ್ಬಿಟ್ರು. ಆಮೇಲೆ ಹಿಂಗೆ ಕುತ್ಕೊಂಡಿದ್ರೆ ಮಳೆ ನಿಲ್ಲಿ ಅಂದ್ಬಿಟ್ಟು ಆಗಲ್ಲ ಕೆಲಸಗಳು, ಸೋಫಾ ಒಂದು ಸ್ವಲ್ಪ ಸೈಡಿಗೆ ಜರ್ಸ್ಕೊಡು, ನಾನು ಕೊತ್ತಂಬರಿ ಸೊಪ್ಪು ಬಿಡಿಸ್ಬಿಟ್ಟು ಸೋಫಾ ಹಿಂದೆಲ್ಲ ನುಗ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ ಅಂದೆ. ಅದಕ್ಕೆ ಅದೇ ಕೆಲಸನ ಶಿವ ಮಾಡ್ತೈತೆ. ಆಮೇಲೆ ಇಷ್ಟಕ್ಕೆ ಕೆಲಸ ಮುಗ್ದಿಲ್ಲ, ಸ್ವಲ್ಪ ಮಳೆ ಕಮ್ಮಿ ಆಗೈತೆ, ಹೋಗ್ಬಿಟ್ಟು ಬೆಡ್ಶೀಟ್ ಒಗ್ದಾಕ್ಬಿಡು ಅಂತ ಕಳಿಸ್ದೆ. ಹಬ್ಬ ಹತ್ರ ಬರ್ತೈತಲ್ಲ ಫ್ರೆಂಡ್ಸ್, ಇನ್ನು ಮಳೆ ಹಿಡ್ಕೊಂತಂದ್ರೆ ಬಿಸಿಲು ಬರೋದೇ ಇಲ್ಲ. ಅದಕ್ಕೆ ಇವತ್ತೇ ಬಟ್ಟೆಗಳು ಅವು ಇವೆಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ನಮ್ಗೊಂದು ಸ್ವಲ್ಪ ಹೆಲ್ಪ್ ಆಗ್ತೈತೆ ಅಂತ ಅಂದ್ಬಿಟ್ಟು.
ಇವತ್ತು ಶಿವ ತಂದಿರೋ ತರಕಾರಿ ಸೊಪ್ಪು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯ್ತು ಫ್ರೆಂಡ್ಸ್. ಬಾಕ್ಸಲ್ಲಿ ಹಾಕೋತಲ್ಲ, ಕವರಲ್ಲಿ ಇಟ್ಕೋತಿದ್ದೀನಿ, ನಾಳೆ ಬಳಸ್ಬಿಡೋಣ, ಬಾಕ್ಸ್ ಗಲೀಜಾಗ್ತೈತೆ, ಆಮೇಲೆ ಫ್ರೆಶ್ ಆಗಿ ತರಕಾರಿ ತರ್ಬೋದಂತ. ಇದರಲ್ಲಿ ಸೋಪ್ ಪುಡಿ ಹಾಕಿದ್ದೀನಿ, ಈರು ಇದರಲ್ಲಿ ಈರುಳ್ಳಿ, ಆಲೂಗಡ್ಡೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಫ್ರಿಜ್ಜಿಗೆ ಶಿಫ್ಟ್ ಮಾಡಿಬಿಟ್ಟು ಇಲ್ಲಿ ಯಜಮಾನ್ರು ಆರಾಮಾಗಿ ಗೊರಕೆ ಹೊಡ್ಕೊಂಡು ಮಲಗವ್ರೆ, ಇವ್ರನ್ನ ಎಬ್ಬರಿಸ್ಬಿಟ್ಟು ಈ ಪ್ಲೇಸ್ನ ಕ್ಲೀನ್ ಮಾಡಬೇಕು. ಬೆಡ್ಶೀಟ್ ಹೋಗ್ಯಪ್ಪ ಅಂದರೆ ಮಳೇಲಿ ಗಾಡಿ ತೊಳಿತಾ ನಿಂತಿದ್ಯಲ್ಲಪ್ಪಿ,
वाह क्या सीन है।
ನೀರು ನಿಂತೈತೆ, ಹಂಗೆ ಮಳೆ ಬಿದ್ದೈತೆ. ಸೋಪೆಲ್ಲ ಹಚ್ಬಿಟ್ಟು ನಿಲ್ಲಿಸಿದ್ರೆ ಮಳೆನೇ ಕ್ಲೀನ್ ಮಾಡಿರೋದು ಗಾಡಿನ.
ಸೋಪ್ ಹಾಕ್ತಾರ
ಬೆಡ್ಶೀಟ್ ಹಾಕೊಡಪ್ಪಿ ಹಬ್ಬ
ಒಗ್ದಿನ ಬಿಡ, ಅದು ಹಾಕ್ಬೇಕಷ್ಟೇ.
ಒಗ್ದ್ಬಿಟ್ಟಾ?
ಹ್ಞೂ, ಮಡಗಿನಿ.
ಇಂಥ ಗಂಡನೇ ಇರಬೇಕು.
ಏನು ಸೊಳ್ಳೆ ಪಟ್ಟು ಕಡಿತವಲ್ಲಿ.
ಸೊಳ್ಳೆ ಕಡಿತಾವ ಬಾಯಿ ಕಡೆ. ಟಾಮು, ಶಿವ ಎಲ್ಲ ಕ್ಲೀನ್ ಮಾಡ್ಬಿಟ್ಟೈತೆ, ಶಿವ ಕೆಲಸ ಮುಗೀತು, ನನ್ನ ಕೆಲಸ ಇರೋದು ಎದ್ದಾಳು, ಸ್ವಲ್ಪ ಜಾಗ ಬಿಡುವ. ಹಬ್ಬ ಟಾಮು, ಓಕೆ ಫ್ರೆಂಡ್ಸ್, ಇವನ್ನ ಆಮೇಲೆ ಎಬ್ಬಿಸ್ತೀನಿ. ಮೊದಲು ಸೋಫಾ ಹಿಂದಕ್ಕೆ ಹೋಗ್ತೀನಿ. ಇಲ್ಲಿ ಹಿಂದೆ ಗಲೀಜು ಐತಾ? ಏನಿಲ್ಲ, ಇದು ಇದೆಲ್ಲ ಪೇಂಟ್ ಹೊಡೆದಿರೋದು ಫ್ರೆಂಡ್ಸ್. ಆವಾಗ ಏನು ಕ್ಲೀನ್ ಇಲ್ಲ, ಕ್ಲೀನ್ ಇಲ್ಲ ಅಂತೀನಿ, ಗಲೀಜಿಲ್ಲ. ನೀಟಾಗಿ ಒರೆಸ್ಕೊಬಿಡ್ತೀನಿ ಮೊದಲು.
ನನ್ನ ಕ್ಲೀನಿಂಗ್ ಪ್ರಾಸೆಸ್ ಇದ್ದಿದ್ದೇ ಬೇರೆ ಫ್ರೆಂಡ್ಸ್. ಈ ಬೆಡ್ಡು ಸೋಫಾ ಎಲ್ಲ ಆಚೆ ಎತ್ತಾಕ್ಬಿಟ್ಟು ನೀರು ಹಿಡಿದ್ಬಿಟ್ಟು ಸೋಪ್ ಪುಡಿ ಚೆಲ್ಲಿಬಿಟ್ಟು ಬಟ್ಟೆ ಉಜ್ಜೋ ಬ್ರಷಲ್ಲಿ ಉಜ್ಜಿ ಉಜ್ಜಿ ಮನೆನೇ ಬೆಳ್ಳಗೆ ಮಾಡ್ಬಿಡ್ಬೇಕು ಅನ್ನೋ ಪ್ಲ್ಯಾನಲ್ಲಿ ನಾನು ಇದ್ದಿದ್ದು. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಶಿವಪೂಜೆಯಲ್ಲಿ ಕರಡಿ ಬಂದಂಗೆ. ಈ ಹಬ್ಬ ಟೈಮಲ್ಲಿ ಯಾಕಾದ್ರೂ ಬರ್ತಿತ್ತು, ನನಗೆ ಈಗಲೇ ಭಯ ಆಗ್ತೈತೆ. ನನ್ನ ರ ಹಬ್ಬ ಅಂದ್ರೇ ನನಗೆ ರಂಗೋಲಿಯಿಂದ ಸ್ಟಾರ್ಟ್ ಆಗೋದು. ಈ ಮಳೇಲಿ ಏನು ರಂಗೋಲಿ ಹಾಕೋದು ಏನೋ ಗೊತ್ತಿಲ್ಲ. ವರಲಕ್ಷ್ಮಿನ ಈಗ್ಲಿಂದಾನೇ ಕೇಳ್ಕೊಳ್ತಾ ಇದ್ದೀನಿ, ಹಬ್ಬ ಎರಡು ದಿನ ಇರೋಂಗೆ ಮಳೆ ನಿಲ್ಲಿಸ್ಬಿಡಮ್ಮ, ನಾನು ಸಾರಿಸ್ಬಿಟ್ಟು ರಂಗೋಲಿ ಹಾಕ್ಬೇಕು ಅಂತ. ಅದೊಂಥರ ಲಕ್ಷಣ ಅಲ್ಲ ಫ್ರೆಂಡ್ಸ್. ಹಂಗೆ ಮಳೆಗೆ ನಮ್ಮ ಕಷ್ಟ ಗೊತ್ತಾಗಲ್ಲ. ಮೊದಲು ನಮ್ಮದು ಪುಟಾಣಿ ಸೋಕೇಶು ಮತ್ತು ಟಿ ವಿ ಮುಂದೆ ಒಂದು ಸ್ವಲ್ಪ ಗೊಂಬೆಗಳೆಲ್ಲ ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಟಿ ವಿ ಹಿಂದೆ ಮಾತ್ರ ಕೈ ಹಾಕಕ್ಕೆ ಹೋಗಲ್ಲ ಫ್ರೆಂಡ್ಸ್, ಬರೀ ವೈರುಗಳೇ. ಅದನ್ನ ನೋಡಿದ್ರೇನೆ ಭಯ ಆಗ್ತೈತಿ. ಇನ್ನು ಕೈ ಹಾಕೋದಿಲ್ಲಿ ಧೂಳು ಕುತ್ಕೊಂಡ್ರು ಕ್ಲೀನ್ ಮಾಡೋಕೆ ಹೋಗಲ್ಲ, ಶಿವನೇ ಮುಟ್ಬೇಕು ಆ ಜಾಗನ. ಏನಿಲ್ಲ ಫ್ರೆಂಡ್ಸ್, ಕರೆಂಟ್ ಅಂದರೆ ಒಂದು ಸ್ವಲ್ಪ ಭಯ ಅಷ್ಟೇ. ಇಲ್ಲಂದ್ರೆ ಅದನ್ನೆಲ್ಲ ನೀರು ಹಾಕಿ ತೊಳೆದು ಸೋಪ್ ಪುಡಿ ಹಾಕಿ ಟಿ ವಿನ ಜಾಲ್ಸಿ ಒಣಗಾಕ್ಬಿಡ್ತಾ ಇದ್ದೆ. ಕರೆಂಟ್ ಒಂದು ಸ್ವಲ್ಪ ಚಮಕ್ ಕೊಡ್ತೈತೆ ಅಂದ್ಬಿಟ್ಟು ಭಯ ಬಿದ್ದೆ ಅಷ್ಟೇ. ಆಮೇಲೆ ಸೋಫಾ ಹಿಂದೆ ಎಲ್ಲ ಬಟ್ಟೆನಲ್ಲೇ ಒರೆಸ್ಕೊಂಡೆ ನೀಟಾಗಿ. ತೊಳೆಯೋಕ್ಕಂತೂ ಆಗಲ್ಲ, ಒಣಗಲ್ಲ ಅಂತ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಹಬ್ಬಕ್ಕಾದ್ರೂ ಪ್ಲ್ಯಾನ್ ಮಾಡಬೇಕು. ಬಿಸಿಲಿರ್ಬೇಕು ಅಷ್ಟೇ ಫ್ರೆಂಡ್ಸ್, ನಾನೇನೇ ಕೆಲಸ ಮಾಡ್ಬೇಕಂದ್ರು. ಆಮೇಲೆ ಫ್ಯಾನು ಬಿಚ್ಚಿಬಿಟ್ಟು ತೊಳ್ಕೊಳ್ಳೋಣ ಒರೆಸ್ಕೊಳ್ಳೋಣ ಅಂದರೆ ಗಲೀಜೇನು ಅಷ್ಟೊಂದಿರಲಿಲ್ಲ, ಅದಕ್ಕೆ ಮೇಲ್ಮೇಲೆ ಒರೆಸ್ಕೊಂಡೆ. ಅಷ್ಟು ಶಿವ ಬಂತು. ಸುಸ್ತಾಗಿಲ್ಲ ಅಂದರೆ ಓವರಾಗಿ ಸುಸ್ತಾದಂಗೆ ಒಂದು ಸ್ವಲ್ಪ ಬಿಲ್ಡಪ್ ಕೊಟ್ಟೆ, ಸೋಫಾಲ್ಲಿ ಹಿಂದಕ್ಕೆ ಜರುಗಿಸ್ಲಿ ಅಂದ್ಬಿಟ್ಟು.
ಓ my dear painting, ನೀನೆಷ್ಟು ಧೂಳಾಗಿರುವೆ. ಈ ಪೇಂಟಿಂಗ್ ಮಾಡಿ ನಾಲ್ಕೈದು ವರ್ಷ ಆಗ್ಬಿಡ್ತು ಫ್ರೆಂಡ್ಸ್. ಇಲ್ಲಿರ್ತೈತಲ್ಲ ಫ್ರೆಂಡ್ಸ್ ಯಾವಾಗಲೂ ಅದೇ ಪೇಂಟಿಂಗ್ ಅದು. ಇದು ನಮ್ಮ ಪುಟ್ಟ ಸೋಕೇಶ್, ಅದು ಕ್ಲೀನ್ ಆಯಿತು. ಟಿ ವಿ ಮ್ಯಾಲ್ ಮೇಲೆ ಕ್ಲೀನ್ ಮಾಡಿದ್ದೀನಪ್ಪಿ. ನಮ್ಮ ಫ್ರೆಂಡ್ಸ್ ಹೇಳ್ತವ್ರೆ ಟಿ ವಿನ ತೊಳೆಯೋದು ಮರ್ತು ಬಿಟ್ಟಿದ್ದೀರಂತ. ಆಗಿದ್ದಾಗಲಿ ತೊಳೆದ್ಬಿಡ್ಲಾ?
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಡ್ರಮ್ಮಲ್ಲ ಕಜ್ಜೋಳ.
ಡ್ರಮ್ಮಲ್ಲಿ ಹಾಕಿ. ನಿಜ
ನಿಜ.
ನೀನು ಹ್ಞೂ ಅಂದರೆ ನಾನು ಇವಾಗಲೇ ರೆಡಿ. ಅಪ್ಪಿ, ಮದುವೆ ದೋಸ್ತಲ್ಲಿ ಒಂದು ಇನ್ಸಿಡೆಂಟ್ ನಿನ್ನ ನೆನಪಾಯ್ತಾ?
ಹ್ಞೂ.
ಏನಂದರೆ ಫ್ರೆಂಡ್ಸ್, ಇವ್ರ ಮನೆ ಜಾಸ್ತಿ ಗಲೀಜಾಗಿತ್ತು ಮದುವೆ ದೋಸ್ತಲ್ಲ ನಾನು. ಅದ್ಮೇಲೆಲ್ಲ ಗೂಡು ಕಟ್ಕೊಂಡಿತ್ತು, ನನಗೆ ಎಟಕ್ಸ್ತಾ ಇಲ್ಲ. ಐಟು ಮನೆಗಳಲ್ಲ ಫ್ರೆಂಡ್ಸ್, ಹಳ್ಳಿ ಮನೆ. ಅದಕ್ಕೆ ಶಿವಾಗ ನಾನು ಒಂದ್ಸಲ ಕೇಳಿದ್ದೆ, ಒಂದ್ಸಲ ಹೆಂಚುಗಳೆಲ್ಲ ಇಳಿಸ್ಕೊಡೋದು ತೊಳ್ಕೊಡ್ತೀನಿ, ನೀಟಾಗಿ ಜೋಡಿಸ್ಬಿಡೋದು.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಬುದ್ಧಿ ಇಲ್ಲ ಫ್ರೆಂಡ್ಸ್ ಅವಾಗ, ಇವಾಗಲೂ ಇಲ್ಲ ಅನ್ಕೊಳ್ಳಿ. ಅದಕ್ಕೆ ಅಣ್ಣ ಆಟ ಆಡಿಸ್ತಾ ಇರೋದು. ಹಂಗೆ ಕೇಳಿದೆ ಫ್ರೆಂಡ್ಸ್. ಅದು ಗಲೀಜ್ ಅಂದರೆ ಸ್ವಲ್ಪ ಹಿಂಗಲ್ಲ, ಹಂಗೆ ಹಿಂಗೆ ಹಿಂಸೆ ಆಗ್ತಿದ್ದಲ್ಲ, ಬಿಚ್ಚಿ ಕೊಟ್ಬಿಟ್ರೆ ಎಲ್ಲ ತೊಳೆದು ಬಿಡ್ತೀನಿ ನಾನು ನೀರು ಹಾಕಿ. ಆಮೇಲೆ ಒಂದು ಕಡೆಯಿಂದ ಹೆಂಚೆಲ್ಲ ಜೋಡಿಸ್ಬಿಡ್ಬೋದು, ಧೂಳೇನು ಇರಲ್ಲ ಅವಾಗ ಅಂತ ನನ್ನ ಪ್ಲಾನ್. ಸೋ ಸಿಲ್ಲಿ ಫ್ರೆಂಡ್ಸ್ ಅವಾಗ ನಾನು, ಈಗಲೂ ಅಷ್ಟೇ. Okay friends, come back my work, this place clean ಇಟ್ಟು. Hello man, get up get up,
Go go gone.
go go go. ನಾನು ಹೇಳಿದ್ರೆ ಕನ್ನಡದಲ್ಲೇ ಮರ್ಯಾದೆ ಕೊಡಲ್ಲ ಅವನು, ಇನ್ನು ಇಂಗ್ಲೀಷಲ್ಲಿ ಕೊಡ್ತಾನಂತ ನಾನು ಭ್ರಮೆ. ಓಕೆ ಫ್ರೆಂಡ್ಸ್, ಅವನ್ನ ಇಲ್ಲಿಗೆ ಶಿಫ್ಟ್ ಮಾಡಬೇಕು.
ಇವ್ನು ಹಿಂಗೆಲ್ಲ ಹೇಳಿದ್ರೆ ಕೇಳಲ್ಲ ಫ್ರೆಂಡ್ಸ್, ನನ್ನ ಸ್ಟೈಲ್ಗೆ ಬರಬೇಕು. ಅಮ್ಮಮ್ಮ ಕುತ್ಕೊಳ್ಳ, ಹೇಳ್ತೀನಿ. ಭಯ ಭಯ ಇರಬೇಕು ಅಲ್ಲ, ಸ್ವಲ್ಪ ಬಟ್ಟೆ ಬಿಡು. ಓಕೆ ಫ್ರೆಂಡ್ಸ್, ನಮ್ಮ ದೇವ್ರ ಟೇಬಲ್ ಇದೆ. ಈಗ come back this table cleaning.
Kannada ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ?
ಪೇಂಟು ಬೇಡ, ವಿಕ್ಸ್ ಬೇಕಾ? ಪಟ ಪಟ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಎಲ್ಲ ಇತ್ತ.
ಏನು ಕೊಡ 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 ಕೊಡ. ಓಹೋ, ನೋಡ್ದಾ?
ನಾ ಕ್ಲೀನ್ ಮಾಡ್ಬೇಕಾದ್ರೆ ನನ್ಗೆ ಡಿಸ್ಟರ್ಬ್ ಆಗ್ಬಾರ್ದು, ಎಲ್ಲ ಕ್ಲೀನು. ಬೇಡದಾರ ವಸ್ತುಗಳೆಲ್ಲ ಎಸ್ಬಿಡ್ತೀನಿ ಫ್ರೆಂಡ್ಸ್. ಸುಮ್ಮನೆ ತುಂಬಿಟ್ಕೊಂಡು ಇಟ್ಕೊಂಡು ಬೇಜಾರು. ಎಲ್ಲ ಬೇಕಾಗಿರೋವೆ, ಏನು ಎಸೆಯೋದು ಆಚೆಗೆ? ಟಾನಿಕ್ ಬೇಕಾ ಬೇಡವಾ ಈಗಲೇ ಹೇಳು ಪಟ ಪಟ.
ಬೇಕು ಇದು ಬೇಡ ಬೇಡ ಬೇಡ. ನಿನ್ನದೇ ಅದು ಹಂಗೆ ಮುಟ್ಕೊತೆ
ಅದು ನಿಂದೆ ಕೆಮ್ಮುದು ಕರೆಕ್ಟ್. ನನಗೆ ಕೆಮ್ಮಿತ್ತು. ಸ್ವಲ್ಪ ಸ್ವಲ್ಪ ಐತೆ, ಒಂದು ಅರ್ಧ ಕ್ಯಾಪ್ ಅಷ್ಟು ಇಲ್ಲ.
ಕುಡ್ಕೋಡು.
ಕುಡ್ಕೊಳ್ಳ? ಬೇಡ ಬಿಡಪ್ಪ. ಈ ಗ್ಲಾಸ್ ಕೊಡ್ಬೇಕಾ? ಇದೇನೋ ಹ್ಯಾಂಡ್ ಕ್ರಾಫ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಮಡಗಬೇಕದೆ.
ಮುಳುಗಿದ್ರೆ ಎಲ್ಲ ಬೇಕು. ಡೆಟಾಯ್ಲು ಇದು ಐದು ವರ್ಷದಿಂದ ಐತೆ, ಇದಕ್ಕಿರೋ ಪವರ್ ಹೋಗ್ಬಿಟ್ಟಿರ್ತೈತೆ, ಇದು ಬೇಡ. ಇದು ನೆಕ್ ಬ್ಲ್ಯಾಕ್ ರಿಮೂವಲ್ ಕ್ರೀಮು, ಮೂರು ವರ್ಷದಿಂದ ಯೂಸ್ ಮಾಡಿದೆ, ಯೂಸ್ ಆಗಲಿಲ್ಲ, ಇದು ಬೇಡ. ಇದೇನು ಎಣ್ಣೆ ಅಪ್ಪಿ? ಏನೆಣ್ಣೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಬೇಡ.
ಏಯ್ ಮಡಗು, ಇದು ತಲೆಗೆ ಹಾಕೋದು, ಇದು ಎಳ್ಳೆಣ್ಣೆ ಎಳ್ಳೆಣ್ಣೆ
ಓ ಪಿನ್ನುಗಳು ಇಲ್ಲ ಐತಾ? ನನಗೆ ಹಬ್ಬಕ್ಕೆ ಸೀರೆ ಉಟ್ಕೊಳ್ಳೋದು ಬೇಕು.
ಎಳ್ಳು ಎಳ್ಳೆಣ್ಣೆ ಮಡಗು.
ಎಳ್ಳೆಣ್ಣೆನಾ?
ಹ್ಞೂ.
ಬೇಕು ಎಳ್ಳೆಣ್ಣೆ.
ಓ
ಇದೇನಿದು? ಪವಿಕಮ್.
ಹ್ಞೂ, ನಿನ್ನ ಗಾಯಕ್ಕೆ.
ಏನಿದೆ ಆಯಿಲ್ಮೆಂಟ್ ಇದಪ್ಪೆ? ಗೈದಾ ಬೇಕು. ಸೂಜಿ ಥರ ಬೇಕಾ?
ಹ್ಞೂ, ಬೇಡವಾ?
ಬೇಕು. ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ಬೇಕಾ? ಅಲ್ಲ, ಮೆಂಥೋ ಪ್ಲಸ್ ಬೇಕಾ? ಬೇಕು.
ಹ್ಞೂ
ನಾನಿರೋ ಕಡೆ ವಿಕ್ಸು, ಜೆಂಡು ಬಾಂಬು ಅವೆಲ್ಲ ಇರಲೇಬೇಕು ಫ್ರೆಂಡ್ಸ್. ಈ ಕಪ್ಸ್ ಬೇಕಾ?
ಹ್ಞೂ ಎತ್ಕೊಂಡು.
ಬೇಕು. ಅಂಟ್ರಸ್ಗೆ ಬೇಡದಿರೋದು ಏನೂ ಇಲ್ಲ. ನಮ್ಮ ಮದುವೆ ಇನ್ವಿಟೇಷನ್ ಕಾರ್ಡ್ಗಳು ಬೇಕಾ?
ಹ್ಞೂ.
ಬೇಡ ಬಿಡಿ, ದುರಂತ ಯಾಕೆ ಬೇಕು ಫ್ರೆಂಡ್ಸ್. ನಾನೇ ಮಾಡಿದ ಪೇಂಟಿಂಗ್ ಚೆನ್ನಾಗೈತಾ ಫ್ರೆಂಡ್ಸ್? ಪೇಂಟಿಂಗ್ಗಳು ಮಾಡೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್ ನಾನು. ಓ ಇಲ್ಲಿ ಸುಮಾರಿದ್ದಾವೆ ಫ್ರೆಂಡ್ಸ್. ನನ್ನ ಹೊಸ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ಗೆ ನನ್ನ ಟ್ಯಾಲೆಂಟ್ ತೋರಿಸುವ ಸಮಯ ಬಂದೇ ಬಿಡ್ತು ಮನೆ ಕ್ಲೀನ್ ಮಾಡೋ ಟೈಮಲ್ಲಿ. ಇದು ಕಾಳಿದೇವಿ ಪೇಂಟಿಂಗ್ ಮಾಡಿದ್ದೆ ಫ್ರೆಂಡ್ಸ್. ಇವರು ನನ್ನ ಫ್ರೇ ಫೇವ್ರೇಟು ಪ್ರಭುದೇವ, ನನ್ನ ಮೋಸ್ಟ್ ಮೋಸ್ಟ್ ಫೇವ್ರೇಟು ಮಂಜುಳಾ ಅವರು, ನನ್ನ ಫೇವ್ರೇಟ್ ಗುಬ್ಬಚ್ಚಿ.
ತಿನ್ನಲ್ಲ ಫ್ರೆಂಡ್ಸ್, ಸಾಕಕ್ಕೆ ಇಷ್ಟ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಶ್ರೀಕೃಷ್ಣ, ಕೃಷ್ಣ ಇದ್ಮೇಲೆ ರಾಧೆ ಇರಲೇಬೇಕಲ್ಲ ಫ್ರೆಂಡ್ಸ್. ರಾಧಾ ರಾಧಾ ಇದ್ಮೇಲೆ ಅಂಬೇಡ್ಕರ್ ಅವರು ಇರಲೇಬೇಕಲ್ಲ friends. Doctor B R Ambedkar ಅವರು. ನನ್ನ ಕಣ್ಣಿನ ಚಿತ್ರವನ್ನು ನಾನೇ ಬರ್ಕೊಂಡಿದ್ದೀನಿ ಫ್ರೆಂಡ್ಸ್, ಆದರೆ ಐಶ್ವರ್ಯ ರೈ ಕಣ್ ಥರ ಕಾಣಿಸ್ತೈತೆ. ಇಲ್ಲಿ ಬಸವಣ್ಣ ಅವರು ಫ್ರೆಂಡ್ಸ್.
ಇನ್ನೂ ತುಂಬಾ ಡ್ರಾಯಿಂಗ್ಗಳಿದ್ದಾವೆ ಫ್ರೆಂಡ್ಸ್, ಅವೆಲ್ಲ ತೋರಿಸ್ಕೊಂಡು ಕುತ್ಕೊಂಡ್ರೆ ತುಂಬ ಲೇಟ್ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ಈಗ ನಾನು ತೋರಿಸ್ತಾರೋ ಬುಕ್ಸ್ ಎಲ್ಲನೂ ನನ್ನ ಡ್ರಾಯಿಂಗ್ ಬುಕ್ಸ್ ಏನೇನೆ. ಈಗ ಒಂದು ಆರು ಏಳು ತಿಂಗಳಿಂದ ಅದ್ರ ಕಡೆ ಗಮನನೇ ಕೊಡೋಕ್ಕಾಗ್ತಾ ಇಲ್ಲ ನಾನು. ಯಾವಾಗಾದರೂ ಫ್ರೀಯಾಗಿದ್ದಾಗ ಟ್ರೈ ಮಾಡಬೇಕು. ಇಷ್ಟೇ ಇಷ್ಟು ಜಾಗದಲ್ಲಿ ನನ್ನ ಡ್ರಾಯಿಂಗ್ ಸಂಬಂಧಪಟ್ಟಿದ್ದು, ಪೇಂಟಿಂಗ್ ಸಂಬಂಧಪಟ್ಟಿದ್ದು, ಬಟ್ಟೆ ಹೊಲಿಯೋಕ್ಕೆ ಅಂದರೆ ಟೈಲರಿಂಗ್ ಸಂಬಂಧಪಟ್ಟಿದ್ದು, ಮತ್ತು ರಂಗೋಲಿ ಪುಡಿ, ಇವಿಷ್ಟನ್ನು ಇಟ್ಟಿದ್ದೀನಿ ಫ್ರೆಂಡ್ಸ್. ಆಚೆ ತೆಗೆದ್ಮೇಲೆ ಗೊತ್ತಾಗಿದ್ದು ಎಷ್ಟೊಂದು ಸಾಮಾನು, ಅರ್ಧ ನಮ್ಮ ಮನೆ ಸಂಸಾರನೇ ಅರ್ಧ ಇದ್ರೊಳಗೈತೆ ಅಂತ ಅಂತ ಅಂದ್ಬಿಟ್ಟು. ಕೆಲವೊಂದು ಎಸೆಯೋಕ್ಕೂ ಮನ್ಸು ಬರಲ್ಲ, ಇರಲಿ ಇರಲಿ ಅಂತ ಸುಮಾರು ವರ್ಷದಿಂದ ಇಟ್ಬಿಟ್ಟಿದ್ದೆ. ಇನ್ನು ಮುಗೀತು, ಇನ್ನು ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಅರ್ಧಕ್ಕರ್ಧ ಸಾಮಾನುಗಳೆಲ್ಲ ಎತ್ತೆಸ್ದು ಬಿಡೋಣ ಅಂದ್ಬಿಟ್ಟು ಎಲ್ಲ ಆಚೆಗೆ ಎತ್ತಾಕೊಂಡಿದ್ದೀನಿ. ಕಸಂತೂ ಸಿಕ್ಕಾಪಟ್ಟೆ ಇತ್ತು, ಜಿರಳೆಗಳು ಮರಿ ಮೊಟ್ಟೆ ಎಲ್ಲ ಹಾಕೊಂಡು ಸಂಸಾರನೇ ಸ್ಟಾರ್ಟ್ ಮಾಡ್ಬಿಟ್ಟಿತ್ತಲ್ಲಿ. ಖಾಲಿ ಮಾಡಿಸ್ದೆ, ಇದು ನಮ್ಮನೆ ನಿಮ್ಮನೆ ಅಲ್ಲ ಅಂತ ಅಂತ ಅಂದ್ಬಿಟ್ಟು. ಆಮೇಲೆ ಸೋಪುಡಿ ನೀರಲ್ಲಿ ಒಂದ್ಸಲ ಒರೆಸ್ಕೊಬಿಟ್ಟು ಒಳ್ಳೆ ನೀರಲ್ಲಿ ಒಂದ್ಸಲ ಒರೆಸ್ಕೊಂಡೆ, ಗಮ್ಮಂತೈತೆ. ಇದೇ ನಮ್ಮ ದೇವ್ರ ಕುಳ್ಸೋ ಟೇಬಲ್.
ಫ್ರೆಂಡ್ಸ್.
ಇದೊಂದೇ ಟೇಬಲ್ ಮನೇಲಿ ಇರೋದಲ್ವಾ, ಅದಕ್ಕೆ ಇದ್ರ ಮೇಲೆ ಎಲ್ಲ ಲಕ್ಷ್ಮೀ ಕುಂಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗಲಿಂದಾನೇ ಕ್ಲೀನಿಂಗು. ಇದು ನೋಡೋಕ್ಕೆ ಒಂದು ಸ್ವಲ್ಪ ಹೊತ್ತು ಸೆಕೆಂಡ್ಗಳಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಎರಡು ಅವರ್ ಟೈಮ್ ತಗೊಂತು ಇದೆಲ್ಲ ಕ್ಲೀನ್ ಮಾಡಿ ಬೇಡದಿರೋದೆಲ್ಲ ಬಿಸಾಕಿ. ಇವಾಗ ನನಗೊಂದೇ ಅರ್ಥ ಆಗಿದ್ದು ಫ್ರೆಂಡ್ಸ್, ಇನ್ನು ಮೇಲೆ ಬೇಡದಿರೋ ವಸ್ತುಗಳನ್ನ ಅಲ್ಲಿಂದಲೇ ಎಸ್ದು ಬಿಡಬೇಕು. ಮನೇಲಿ ತುಂಬಿಕೊಂಡ್ರೆ ಒಂದಲ್ಲ ಒಂದಿನ ನನಗೆ ಗ್ರಹಚಾರ ಅಟ್ ಕಾಯಿಸ್ಕೊತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ಡ್ರಾಯಿಂಗ್ ಬುಕ್ಕುಗಳನ್ನ ಅದು ಯಾವತ್ತೂ ಎಸೆಯಲ್ಲ ಫ್ರೆಂಡ್ಸ್. ನಾನು ಒಂದು ಸಣ್ಣ ಡ್ರಾಯಿಂಗ್ ಮಾಡಿದ್ರು ನನಗೆ ಅದೇ ಮನಸ್ಸು ಬರಲ್ಲ. ಒನ್ ಅವರ್ ಎರಡು ಅವರ್ ಕುತ್ಕೊಂಡು ಬರ್ದಿರ್ತೀನಿ, ಎಸೆಯೋಕ್ಕೆ ಮನಸ್ಸಾಗಲ್ಲ. ಅದಕ್ಕೆ ಅದನ್ನ ಹಂಗೆ ಇಟ್ಕೊಂಡಿರ್ತೀನಿ, ಯಾವ ಥರ ಫ್ರೇಮಿಂಗ್ ಹಾಕ್ಸಿ ಇಟ್ಕೋಬೋದು ಅಂತ. ಮತ್ತು ನನ್ನ ಪೆನ್ಸಿಲ್ಗಳೆಲ್ಲ ಒಂದು ಕಡೆ, ಕಲರ್ ಪೆನ್ಸಿಲ್ಗಳೆಲ್ಲ ಒಂದು ಕಡೆ, ಪೇಂಟಿಂಗು ಖಾಲಿ ಆಗಿಬಿಟ್ಟಿತ್ತು, ಖಾಲಿ ಡಬ್ಬಿಗಳು ಎತ್ತಿಟ್ಕೊಂಡೆ, ಬೇಕಾಗ್ತೈತೆ ಏನಾದರೂ ಹ್ಯಾಂಡ್ ಕ್ರಾಫ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಆಮೇಲೆ ಮೇಕಪ್ ಬಾಕ್ಸು, ಅದು ನಂದು ಸೆಟ್ಗಳು ಅವು ಇಟ್ಕೊಂಡಿರ್ತೀನಲ್ಲ ಫ್ರೆಂಡ್ಸ್, ಅವೆಲ್ಲ ಮೇಲ್ಗಡೆ ಇಟ್ಟಿದ್ದೆ, ಎಲ್ಲ ಕೆಳಗಡೆ ಇಟ್ಬಿಟ್ಟೆ. ಅದ್ರ ಕೆಳಗಡೆ ಕವರ್ ಮಾಡಿಬಿಟ್ಟು ಬೇಕಾದ್ರೆ ಮೇಲೆ ಲಕ್ಷ್ಮಿ ಕುಂಡಿಸ್ಕೋಬೋದು, ಪರವಾಗಿಲ್ಲ, ಬಳೆ ಮೇಕಪ್ ಸಾಮಾನುಗಳು ಮಾತ್ರ ತಾನೇ, ಅದೇನು ಗಲೀಜು ಅನ್ಸಲ್ಲ ಅಂದ್ಬಿಟ್ಟು ಮೇಲೆ ಇರೋವೆಲ್ಲ ಇಳಿಸ್ಕೊಂಡು ಅದನ್ನು ನಾನು ಒರೆಸ್ಕೊಂಡೆ.
ಕೊನೆಗೆ ಇಷ್ಟೂ ಫ್ರೆಂಡ್ಸ್, ಅದು ಹೆಂಗೆ ಅದರೊಳಗೆ ತುಂಬಿದ್ನೋ ಗೊತ್ತಿಲ್ಲ ನಾನು. ಅದ್ರಲ್ಲಿ ಆಲ್ರೆಡಿ ಬೇಕಾದವೆಲ್ಲ ತುಂಬಿದ್ದೀನಿ. ಇನ್ನು ಇವುಗಳಲ್ಲಿ ಬೇಕಾದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಬೇಡದೇ ಇರೋದನ್ನೆಲ್ಲ ಎಸಿಬೇಕು. ಇನ್ನಂತೂ ಇವುಗಳನ್ನೆಲ್ಲ ತುಂಬಿಟ್ಕೊಳ್ಳಲ್ಲ, ಮನೆಯೆಲ್ಲ ಸಖತ್ ಗಲೀಜು.
Two thousand years later.
Friends, one hour clean ಮಾಡಿದ ನಂತರ ಇಷ್ಟು ಕಸನ ಬರೀ ಟೇಬಲಲ್ಲೇ ಇಟ್ಟಿದೆ ಫ್ರೆಂಡ್ಸ್. ಆಗಿದಾಗಲಿ ಯಾವ ಹ್ಯಾಂಡ್ ಕ್ರಾಫ್ಟು ಬೇಡ, ಏನೂ ಬೇಡ, ಹೊಸ್ದಾಗಿ ಎಲ್ಲ ತರ್ಸೋಣ ಅಂದ್ಬಿಟ್ಟು ಎಲ್ಲ ಎಸ್ದುಬಿಟ್ಟೆ, ಗಲೀಜು. ಇವೆಲ್ಲ ತೊಳೆಯೋದು ಫ್ರೆಂಡ್ಸ್. ನಾನು ಮೇಕಪ್ ಐಟಮ್ಸ್ ಇಟ್ಕೊಂಡಿದ್ದೀನಲ್ಲ, ಈಗ ಸದ್ಯಕ್ಕೆ ಮೇಕಪ್ ಐಟಮ್ಸ್ ಎಲ್ಲ ಹಿಂಗಿಟ್ಟಿದ್ದೀನಿ. ಹಿಂಗೆ ಇಡ್ಬೋದಲ್ಲ ಅಂತ ನೀವು ಅನ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತೈತೆ ಅಂತ. ಶಿವ ಗಜ್ಜಿ ಬಿಜ್ಜಿ ಮಾಡ್ತೈತೆ, ಅದಕ್ಕೆ ಈ ಥರ ಡಬ್ಬಿಗಳಲ್ಲಿ ತುಂಬಿಟ್ಕೊಬಿಡ್ತೀನಿ, ಒಂದೇ ಕಡೆ ಇರ್ತವೆ ಅಂತ. ಇದು ನಮ್ಮ dressing table, Varalakshmi table. Okay friends, ಇವನ್ನೆಲ್ಲ ತೊಳೆಯಕ್ಕೆ ಹಾಕ್ಬಿಟ್ಟು ಈ ಕಸನೆಲ್ಲ ಮೊದಲು ತುಂಬಿ ಆಚೆ ಎಸ್ದು ಬಿಡ್ತೀನಿ. ನಾನು ಫ್ರೆಶ್ ಆಗಿ ರೆಡಿ ಆಗಿದ್ದಾಯಿತು. ಈಗ ನಾವು ಶಾಪಿಂಗ್ ಹೋಗೋಣ ಬನ್ನಿ friends. Daily shopping shopping. Tom, ನಾನು ದೇವ್ರಿಗೆ ಸೀರೆ ತರಕ್ಕೆ ಹೋಗ್ತಾ ಇದ್ದೀನಿ. ಶರ್ಟ್ ತಗೊಬರ್ತೀನಿ ನಿನ್ಗೊಂದು, ಇಲ್ಲ ಫ್ರಾಕ್ ತಗೊಬರ್ತೀನಿ, ಹಾಕ್ಸ್ಕೋತೀಯಾ?
ಹಬ್ಬದ ದಿನ ಹಾಕ್ಸ್ಕೋ. ಒಂದು ಏನು ಹಾಕ್ಸ್ಕೊಳಲ್ಲ ಫ್ರೆಂಡ್ಸ್, ಕಿತ್ತಿ ಎಸಿತಾನೆ, ಫ್ರೀ ಬರ್ಡ್ ಆಗ್ಬಿಟ್ಟವನೆ. ಸರಿ ಬಾ ಬಾ, ಒಂದು ಹತ್ತು ನಿಮಿಷ ಶಾಪಿಂಗ್ ಹೋಗ್ಬಿಟ್ಟು ಬರ್ತೀವಿ.
ಯಾಕೆ?
ಈ ವರ್ಷನಾದ್ರೂ ನಮ್ಮ ವರಲಕ್ಷ್ಮೀ ದೇವಿಗೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಬರೋಣ, ಚಿಕ್ಕಪೇಟೆ ಮಾರ್ಕೆಟು, ಬೆಂಗಳೂರು ಆ ಥರ ಎಲ್ಲ ಅಂದ್ಕೊಂಡೆ ಫ್ರೆಂಡ್ಸ್. ಆಗಲಿಲ್ಲ, ಕೊನೆ ಕ್ಷಣಗಳಲ್ಲಿ ಕ್ಯಾನ್ಸಲ್ ಆಯಿತು. ಅಲ್ಲೆಲ್ಲ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ತೊಗೊಂಡೋದ್ರೆ ಸರಿ ಹೋಗ್ತೈತೆ, ಸ್ವಲ್ಪ ಸ್ವಲ್ಪ ಎತ್ಕೊಂಡೋದ್ರೆ ನಮಗೂ ಸಮಾಧಾನ ಆಗಲ್ಲ. ಅದು ಇದು ನೋಡ್ಬಿಟ್ಟು ಬಂದ್ಬಿಡ್ತೀವಿ, ಕೊರಗ್ತಾ ಇರ್ತೈತೆ, ಛೇ ಅದು ಕಡಿಮೆಗಿತ್ತು ತಗೊಳಕ್ಕಾಗಿಲ್ಲ ಹಂಗೆ ಹಿಂಗೆ ಅಂತ. ಅದಕ್ಕೆ ಇಲ್ಲೇ ಶಾಪಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಏರಿಯಾಗೆ ಮಾಮೂಲಿ ಹೋಗ್ತೀವಲ್ಲ ಅದೇ ಅಂಗಡಿಗೆ ಹೋದ್ವಿ. ಯಾವ್ದ್ಯಾವ್ದು ಹೊಸ ಸೆಲೆಕ್ಷನ್ ಬಂದೈತೆ ಎಲ್ಲ ತೋರಿಸ್ರಿ ಅಣ್ಣ ಅಂದರೆ ಡಾರ್ಕ್ ಡಾರ್ಕ್ ಕಲರೇ ಎತ್ತಾಗ್ತಾಯಿದ್ರು ಅಣ್ಣ. ಅದಂತೂ ಚೆನ್ನಾಗೇ ಕಾಣಿಸಲ್ಲ ದೇವ್ರುಗಳಿಗೆ, ಹಂಗಾಗಿ ಬೇಡ ಬೇರೆ ತೋರಿಸಿ ಬೇರೆ ತೋರಿಸ್ರಿ ಅಂದ್ಬಿಟ್ಟು ಒಂದು ರಾಶಿ ಸೀರೆಗಳು ಎತ್ತಾಕ್ಸ್ಕೊಂಡೆ. ಚೆನ್ನಾಗಿರ್ತವೆ ಫ್ರೆಂಡ್ಸ್. ಆದರೆ ನನ್ನ ಪ್ಲ್ಯಾನ್ ಏನಂದರೆ ವರ್ಷ ವರ್ಷನೂ ಒಂದೊಂದು ಥರ ಡಿಸೈನು ಒಂದೊಂದು ಥರ ಬಾರ್ಡ್ರು ದೇವ್ರಿಗೆ ಉಡಿಸ್ಬೇಕು, ಅದೇ ಥರ ಬೇಡ ಚೇಂಜ್ ಮಾಡಿ ಮಾಡಿ ದೇವ್ರಿಗೆ ಉಡ್ಸೋಣ ಅಂತ ಅಂದ್ಬಿಟ್ಟು. ಈ ಕಲರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾಕೋ ಬೇಡ ಅಂತ ಅನ್ನಿಸ್ತು. ಆಮೇಲೆ ಈ ಕಲರಲ್ಲಿ ಬೇರೆ ಡಿಸೈನ್ ಐತಾ, ಈ ಬಾರ್ಡ್ರಲ್ಲಿ ಬೇರೆ ಕಲರ್ ಐತಾ, ಇದೇ ಮಾಮೂಲಿ ಹೆಣ್ಮಕ್ಳ ಡೈಲಾಗು, ಅದನ್ನೇ ಹೊಡೆದೆ. ಆ ಅಣ್ಣ ಒಂದಷ್ಟು ಎಲ್ಲನೂ ಎತ್ತಾಕ್ಬಿಟ್ರು. ಇವಿಷ್ಟು ಕಲರ್ಗಳು ಡಿಸೈನ್ಗಳವೆ ನೋಡಿ, ಯಾವ್ದು ಬೇಕೋ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ಲಾಸ್ಟ್ ಲಾಸ್ಟಲ್ಲಿ ಇದು ಬೇಡ ಅದು ತೋರಿಸಿ ಅದು ಬೇಡ ಇದು ತೋರಿಸ್ರಿ ಅಂದಮೇಲೆ ಆಮೇಲೆ ಒಳ್ಳೆ ಡಿಸೈನ್ಗಳು ತೆಗಿತಾರೆ ಅಣ್ಣಂದ್ರು, ಇಲ್ಲಾಂದ್ರೆ ಒಳಗೇನೆ ಇಟ್ಟಿರ್ತಾರೆ. ಆಮೇಲೆ ಒಂದು ಸೆಲೆಕ್ಷನ್ ಮಾಡಿಕೊಂಡು ಫ್ಯಾನ್ಸಿ ಸ್ಟೋರ್ಗೆ ಬಂದೆ. ಕರಿಮಣಿ ಪೊಣ್ಸಿದ್ದು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ನಲ್ಲ ಫ್ರೆಂಡ್ಸ್, ಸಾಲಿಲ್ಲ ಮಣಿ ಅಂದ್ಬಿಟ್ಟು ಮಣಿನೂ ತಗೊಳ್ಳೋಣ ಅಂದ್ಬಿಟ್ಟು ಬಳೆ ತಗೊಳ್ಳೋಣ ಅಂತ ಹೋದೆ. ನನಗೆ ಯಾಕೋ ಈ ಕಲರ್ಗಳು ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಹೊರಗಡೆ ಬಂದು ಇಲ್ಲಿ ಹೊರಗಡೆ ಎಲ್ಲ ಲಕ್ಷ್ಮೀ ದೇವಿ ಏನೇನು ಬೇಕು ಫ್ರೆಂಡ್ಸ್ ಹಬ್ಬದ ಐಟಮ್ಗಳು ನಾನು ಆನ್ಲೈನಲ್ಲಿ ಏನೇನೆಲ್ಲ ಚೆಕ್ ಮಾಡಿ ನೋಡ್ತಿದ್ದೆ, ಎಲ್ಲ ಇಲ್ಲೇ ಅವೆ. ಇವುಗಳು ಯಾವ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಸುಮ್ಮನೆ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ತಗೊಳ್ಳೋದ್ಕಿಂತ ನೋಡೋದ್ರಲ್ಲೇ ನನಗೊಂಥರ ಖುಷಿ. ಅಣ್ಣನೇ ಅಂತ ಇದ್ರು, ವರ್ಷ ವರ್ಷ ಹಬ್ಬ ಮಾಡ್ತಿದ್ದೀರಾ, ದೇವ್ರಿಗೆ ಬೇಕಾಗಿರೋದು ಒಂದು ತಗೊಂಡೋಗಲ್ಲ ನೀವು ಅಂತ ಕೇಳ್ಬಿಟ್ರು. ಅವಮಾನನೇ ಆಗೋಯ್ತು ಫ್ರೆಂಡ್ಸ್. ಏನು ಮಾಡೋಣ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಇದು ದೇವ್ರಿಗೆ ಆಲ್ರೆಡಿ ಅಲಂಕಾರ ಮಾಡಿಟ್ಟಿರೋದು ಫ್ರೆಂಡ್ಸ್ ಸೀರೆನೆಲ್ಲ, ಕಾಯಿ ಒಂದು ಕಲಶ ಒಂದು ಇಟ್ಕೊಂಡ್ರೆ ಆಗೋಯ್ತು. ಮತ್ತು ಇದು ದೇವ್ರದ್ದು ಕೈ ಕಾಲುಗಳೆಲ್ಲ ಆನ್ಲೈನಲ್ಲಿ ನೋಡ್ತಿದ್ದೆ ಫ್ರೆಂಡ್ಸ್, ಈ ವರ್ಷನೇ ಈ ಅಂಗಡಿಗಳೆಲ್ಲ ತರಿಸಿರೋದು. ಮತ್ತು ಇವಾಗ ಶಿವ ನೋಡ್ತಿರೋದು ಫ್ರೆಂಡ್ಸ್, ಹಿಂದೆಗಡೆ ನಾವು ಗ್ರಿಪ್ಗೆ ಕಟ್ತೀವಲ್ಲ ಸೆರ್ಗಾಕಕ್ಕೆ ಅದಕ್ಕೆ ಅದಕ್ಕೆ ದೇವ್ರಿಗೆ, ಅದಕ್ಕೆ ಕಂಬಿನೂ ಬಂದ್ಬಿಟ್ಟೈತೆ. ಮತ್ತು ಡಾಬನ್ನ ತುಂಬ ಜನ ನಾನು ತಗೊಂಡಾಗ ಹೇಳಿದ್ರಿ ಅಂಗಡಿನಲ್ಲಿ ಕಡಿಮೆ ಸಿಗ್ತೈತೆ ಕಡಿಮೆ ಸಿಗ್ತೈತೆ ಅಂದ್ಬಿಟ್ಟು. ಇವೆಲ್ಲ ಸಿಂಪಲ್ ಆಗವೆ, ಇವು ಸಹ ಮುನ್ನೂರ ತೊಂಬತ್ತು ನಾನ್ನೂರು ರೂಪಾಯಿ ಐತೆ. ಹಂಗಾಗಿ ಆನ್ಲೈನಲ್ಲೇ ಪರವಾಗಿಲ್ಲ ನಾನು ಅಂತ ಅನ್ನಿಸ್ತು. ನನಗೆ ಗೊತ್ತು ಫ್ರೆಂಡ್ಸ್ ಅಂಗಡಿಗಳಲ್ಲಿ ಜಾಸ್ತಿ ಇಟ್ಟಿರ್ತಾರೆ, ಆನ್ಲೈನಲ್ಲೇ ಪರವಾಗಿಲ್ಲ ಕೆಲವೊಂದು ಐಟಮ್ಗಳು. ಆಮೇಲೆ ಈ ಅಂಗಡಿಲಿ ಯಾಕೋ ಬಳೆ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಬೇರೆ ಅಂಗಡಿಗೆ ಹೋದ್ವಿ. ಇಲ್ಲಂತೂ ಬಳೆಗಳು ರಾಶಿನೇ ಅವೆ, ಯಾವ್ದು ಬೇಕು ತಲೆನೇ ತಿರುಗ್ತೈತೆ. ಆಮೇಲೆ ನಾನು ದೇವ್ರಿಗೆ ಮಾತ್ರ ತಗೋಬೇಕಾಗಿತ್ತಲ್ಲ, ಅದಕ್ಕೆ ಹಸಿರು ಬಳೆ ಕೇಳಿದೆ. ಅದರಲ್ಲಿ ಡಿಸೈನ್ಗಳೇ ಇಲ್ಲ ಫ್ರೆಂಡ್ಸ್ ಹಸಿರು ಬಳೆಗಳಲ್ಲಿ ನನಗೆ. ಅದಕ್ಕೆ ಯಾವುದೋ ಇನ್ನೇನು ಮಾಡೋದು ಅಂದ್ಬಿಟ್ಟು ಇದನ್ನೇ ಎತ್ಕೊಂಡೆ. ಇನ್ನೂ ಸಖತ್ತಾಗಿದ್ವು ಫ್ರೆಂಡ್ಸ್. ಇದು ಹೊಸ್ದಾಗಿರೋ ಅಂಗಡಿ. ಒಳಗಡೆ ಹೋಗಿದ್ದಕ್ಕೆ ಒಂಥರ ಏನೋ ಒಂಥರ ಬೇರೆ ಪ್ರಪಂಚದಲ್ಲಿ ಹೋದಂಗೆ ಫೀಲ್ ಆಗ್ತಿತ್ತು. ದೇವ್ರ ವಿಗ್ರಹಗಳಿತ್ತು, ಶಿವ ಮಾತ್ರ ಅದ್ರ ಕಡೆ ಕಣ್ಣಾಕ್ಬೇಡಂತು. ನೋಡಿ ಇವೆಲ್ಲ ಓಲೆಗಳು ಕ್ಲಿಪ್ಗಳೇ ಒಂದು ರಾಶಿ. ಆಮೇಲೆ ಬಳೆ ಒಂದು ತಗೊಂಡೆ ಫ್ರೆಂಡ್ಸ್ ಅಷ್ಟೆಲ್ಲ ನೋಡ್ಬಿಟ್ಟು. ಆಮೇಲೆ ಈ ರೆಸಿಪಿ ನನಗೆ ಇಷ್ಟ ಇಷ್ಟ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಕೊನೆಗೆ ಅವ್ರನ್ನೇ ಕೇಳಿ ತಿಳ್ಕೊಂಡು ನಾನೇ ಮಾಡೋಣ ಅಂದ್ಬಿಟ್ಟು ಈ ಅಂಗಡಿ ಹತ್ರ ಬಂದ್ವಿ. ಫ್ರೆಂಡ್ಸ್ ಸೀರೆ ಯಾವ ತಗೊಂಡೆ ಏನು ಅಂತ ನೋಡೋಕ್ಕೂ ಮುಂಚೆ ಇದನ್ನ ತಿನ್ಬಿಡ್ಬೇಕು. ಫೈನಲಿ ಇದ್ರ ರೆಸಿಪಿ ಎಳಿಸ್ಕೊಂಡೆ ಬಂದ್ಬಿಟ್ಟೆ ಫ್ರೆಂಡ್ಸ್. ದೋಸೆ ಹಿಟ್ಟಂತೆ.
ನಾನು ಹೆಂಗೆ ಏನು ಎತ್ತ ತಲೆಗುಳನೆ ಬಿಟ್ಕೊಬಿಟ್ಟೆ. ಇವು ಅವತ್ತು ಇದು ಟೊಮೊಟೊ ಚಟ್ನಿ ಫ್ರೆಂಡ್ಸ್. ಶಿವ ಅವತ್ತು ಇಸ್ಕೊಂಡೇ ಬಂದಿರಲಿಲ್ಲ. ಹ್ಮ್ ಎಲ್ಲ ಇಸ್ಕೊಂಬಂದೆ. ಖಾರದ ಪುಡಿ ಅದೆಲ್ಲ ಐತೆ. ಇನ್ನೊಂದ್ಸಲ ಹೋದ್ರೆ ಖಾರದ ಪುಡಿ ರೆಸಿಪಿನೂ ಟೊಮೊಟೊ ಚಟ್ನಿ ರೆಸಿಪಿನೂ ಎಳಸ್ಕೊಂಬಂದ್ಬಿಡ್ತೀನಿ ಫ್ರೆಂಡ್ಸ್. ದೋಸೆ ಇಟ್ಟದಾ ನಾಳೆನೇ ನೆನೆಸ್ತೀನಿ, ನಾಳೆದ್ದೇ ಮಾಡ್ತೀನಿ ಫ್ರೆಂಡ್ಸ್. ಹ್ಞೂ ಇದು ತಿನ್ಬಿಟ್ಟು ಸೀರೆಗೆ ಬರ್ತೀನಿ ಫ್ರೆಂಡ್ಸ್. ಇದು ತಿನ್ಬಿಟ್ಟು ನೀಟಾಗಿ ಕೈ ತೊಳ್ಕೊಂಡು ಸೀರೆ ನೋಡ್ಬೋದು. ಸೀರೆ ಹತ್ರ ಹತ್ರವಾಗಿ ತೋರಿಸ್ಬಿಡ್ತೀನಿ, ಇದು ತಿನ್ಬೇಕು ಅನ್ನೋ ಇದರಲ್ಲಿ. ಅದಕ್ಕೆ ಟಾಮು ಎಷ್ಟು ಚೆನ್ನಾಗಿ ಮಲ್ಕೊಂಡವ್ ನೋಡ್ರಿ. ಚಿಕ್ಕ ಮಕ್ಳು ಹಿಂಗೆ ತಾನೇ ಮಲ್ಕೊಳ್ಳೋದು, ಸೇಮ್ ಹಂಗೆ ಮಲ್ಕೋತಾನೆ ಇವನಂತೂ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಲಕ್ಷ್ಮೀದೇವಿ ಸೀರೆ ನೋಡೋಣ. ಅದಕ್ಕೂ ಮುಂಚೆ ಶಿವ ಬಟ್ಟೆ ನೋಡೋಣ. ನಾನು ಮರ್ಯಾದೆಯಿಂದ ಮಾನ ಸಾರಿ ಮಾನ ಮರ್ಯಾದೆ ಬಟ್ಟೆ ತಗೋಬಾ ಅಂದ್ರೆ ಮಾನ ಉಳಿಸ್ಕೊಳ್ಳೋದು ಮಾತ್ರ ತಂದೈತೆ ಫ್ರೆಂಡ್ಸ್.
ಬಟ್ಟೆ ರೇಟ್ ಜಾಸ್ತಿ ಹೋಗಲಿ.
ಅದಕ್ಕೆ ಬಟ್ಟೆ ಹಾಕೊಳ್ದಿರ ಇದು ಬಿಡ್ತೀಯಾ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹ್ಞೂ,
ಹ್ಞೂ, ಇನ್ನ ಏನೇನು ದೂರ ಅಂತ ನೋಡ್ಬೇಕು ಲೈಫಲ್ಲಿ ಫ್ರೆಂಡ್ಸ್. ನಾನು ಎಷ್ಟು ಸಲ ಎಷ್ಟು ವರ್ಷ ಹೇಳಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಇವಾಗೆ ಮನೆ ಇದ್ದಾಗ ಶಾರ್ಟ್ಸ್ ಹಾಕೋಪ ಹಾಕೋ, ಕಾಲೇಜ್ ಹುಡುಗರು ಆಂಟಿ ಅಂಕಲ್ಗಳು ಆಂಟಿದಿರಲ್ಲ ಅಂಕಲ್ಗಳೆಲ್ಲ ಹಾಕ್ಕೊಳ್ತಾರೆ. ಛೀ ನಾನು ಹಾಕ್ಕೊಳ್ಳಲ್ಲ ನಾನು ಹಾಕ್ಕೊಳ್ಳಲ್ಲ ಅಂತ ಫೈನಲಿ ಶಾರ್ಟ್ಸ್ ಕರ್ಕೊಬಂದಿದ್ದೀನಿ ಫ್ರೆಂಡ್ಸ್. ವರಲಕ್ಷ್ಮಿ ಹೋಗಿ ಈ ಬಟ್ಟೆ ತಗೊಂಡಿದ್ದೆ. ಹೆಂಗೆ ಫ್ರೆಂಡ್ಸ್ ಕತೆ?
ತಗೊಂಡ್ಬಿಡು, ಕಾಸಿರಲ್ಲ, ಎತ್ಕೊಬಿಡು.
ತಗೋಬೇಕು ಮತ್ತೆ ನಾಳೆ ನಾಳೆ ತೆಗಿಸ್ತೀನಿ ಫ್ರೆಂಡ್ಸ್. ನಾನು ಮಾತ್ರ ಹೊಸ ಬಟ್ಟೆ, ಇಬ್ರು ಗಂಡ ಹೆಂಡ್ತಿ ಹೊಸ ಬಟ್ಟೆ ಹಾಕೊಂಡೆ ವರಲಕ್ಷ್ಮಿ ವ್ರತ ಮಾಡ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಶಿವ ಈಗ ಎಲ್ಲ ಹೋಯ್ತು, ಎಲ್ಲ ಹೋಗ್ಲಿಲ್ಲ, ಇಲ್ಲೇ ಐತೆ ಬ್ಯಾಕ್ಗ್ರೌಂಡಲ್ಲಿ. ನಾವು ವರಲಕ್ಷ್ಮಿ ಏನಂತಂದಿದ್ದೀವಿ ನೋಡೋಣ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರೇಟು ಫ್ರೆಂಡ್ಸ್ ಬಟ್ಟೆಗಳು ಮಾತ್ರ ಇಲ್ಲಿ.
ಎಲ್ಲಿ
ಇದು ಫ್ರೆಂಡ್ಸ್ ದೇವ್ರಿಗೆ ಬಳೆ ತಂದ್ಬಿಟ್ಟೆ ಇವತ್ತೇನೆ. ಬಳೆ ಮತ್ತೆ ಸೀರೆ ಉಡ್ಸ್ತೀವಲ್ಲ ಕುಚ್ಚು ಪಿನ್ನು, ಅದು ಕರಿಮಣಿ ತಗೊಬಂದೆ ಫ್ರೆಂಡ್ಸ್. ಅದು ಬ್ಯಾಲೆನ್ಸ್ ಐತಲ್ಲ, ಅದು ಪೋಣಿಸ್ಬೇಕು. ಮತ್ತು ಬ್ಲೌಸ್ ಪೀಸ್ ಫ್ರೆಂಡ್ಸ್, ಮಾಮೂಲಿ ದೇವ್ರಿಗೆ ಇಡ್ತೀವಲ್ಲ ನಾವು, ಅದಕ್ಕೆ ಹೋದ್ಸಲ ಶಿವನೇ ಕಳಿಸಿದೆ ತಗೋಬಾ ಅಂತ. ನೀಲಿ ಕಲರ್ ತಂದ್ಬಿಟ್ಟೈತೆ. ಯಾವುದಾದ್ರೂ ಪರವಾಗಿಲ್ಲ, ಆದರೂ ಗ್ರೀನು ಮತ್ತು ರೆಡ್ಡು ಶುಭ ಸೂಚನೆ ಅಲ್ವಾ ಫ್ರೆಂಡ್ಸ್. ಅರ್ಶಿನ ಕಲರು, ಕೆಂಪು ಕಲರು, ಹಸಿರು ಕಲರು ಶುಭ ಸೂಚನೆ ಅಂದ್ಬಿಟ್ಟು ನಾನು ಗ್ರೀನ್ ಕಲರ್ ತಗೊಬಂದೆ ಫ್ರೆಂಡ್ಸ್. ಈ ಥರ ಕಲರು ನನ್ನ ದೇವ್ರಿಗೆ ಯಾವತ್ತೂ ತಗೊಂಡಿಲ್ಲ ಫ್ರೆಂಡ್ಸ್ ನಾನು. ಅದಕ್ಕೆ ವರ್ಷ ವರ್ಷ ಒಂದೊಂದು ಕಲರು ಮಾಡೋಣ, ಒಂದೊಂದು ಕಲರ್ ತರೋಣ ದೇವ್ರಿಗೆ ಅಂದ್ಬಿಟ್ಟು ಈ ವರ್ಷ ಈ ಥರ ತಗೊಂಡಿದ್ದೀನಿ ಫ್ರೆಂಡ್ಸ್. ಒಂಥರ ಡಾರ್ಕ್ ಅರ್ಶಿನ ಅಲ್ಲ ಇದು, ಏನೋ ಒಂಥರ ಅರ್ಶಿನ ಫ್ರೆಂಡ್ಸ್ ಇದು. ಏನೋ ಅರ್ಶಿನ ಫ್ರೆಂಡ್ಸ್ ಇದು, ಕಸ್ತೂರಿ ಅರ್ಶಿನ ಕಲರು, ಗ್ರೀನ್ ಕಲರ್ ಬಾರ್ಡ್ರು. ಈ ಕಲರ್ ಯಾವತ್ತೂ ನಾನು ದೇವ್ರಿಗೆ ಉಡ್ಸಿಲ್ಲ, ಅದಕ್ಕೆ ಈ ಕಲರ್ ತಗೊಂಡೆ ಫ್ರೆಂಡ್ಸ್. ಬಾರ್ಡ್ರ್ ಈ ಥರ ಬಂದೈತೆ. ನೆರ್ ಇದು ಸೆರಗ್ ತೋರಿಸ್ತೀನಿ ಫ್ರೆಂಡ್ಸ್. ಏನೋ ನನಗೆ ಸೆಲೆಕ್ಷನ್ಗಳು ಸ್ವಲ್ಪ ಅಷ್ಟಕ್ಕಷ್ಟೇ ಫ್ರೆಂಡ್ಸ್. ದೇವ್ರಿಗೆ ಅಂದರೆ ನಾನು ಇಷ್ಟಪಟ್ಟು ತಗೋತೀನಿ, ಚೆನ್ನಾಗಿ ಕಾಣಿಸುತ್ತೆ ಒಟ್ಟಿನಲ್ಲಿ.
ಚೆನ್ನಾಗಿ ಕಾಣಿಸ್ತದೆ ದೇವ್ರಲ್ಲಿ. ಈ ಕಲರ್ ತಗೋಬೇಕಿತ್ತು.
ಬೇಡ, ಹೋದ್ಸಲ ಹಸಿರು ಕಲರ್ ತಗೊಂಡಿದ್ವಿ. ವರ್ಷ ವರ್ಷ ಒಂದೊಂದು ಕಲರ್ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಸೆರಗು ಇದು ಒಂಥರ ಗ್ರೀನ್ ಫ್ರೆಂಡ್ಸ್, ಇದು ಸ್ಕೈ ಬ್ಲೂ ಥರ ಕಾಣಿಸ್ತೈತೆ ತಾನೇ ಫ್ರೆಂಡ್ಸ್ ನಿಮಗೆ? ಸ್ಕೈ ಸ್ಕೈ ಬ್ಲೂ ಅಲ್ಲ, ಒಂಥರ ಗ್ರೀನ್ ಫ್ರೆಂಡ್ಸ್, ಯಾವ ಥರ ಅಂತ ಹೇಳೋಕ್ಕಾಗಲ್ಲ, ಆ ಥರ ಗ್ರೀನು ಈ ಥರ ಐತೆ. ನೀಟಾಗಿ ಹಂಗೆ ಮುಡ್ಚಿರ್ಬೇಕಪ್ಪಿ. ಮತ್ತೆ ಇದು ಬ್ಲೌಸ್ ಪೀಸ್ ಫ್ರೆಂಡ್ಸ್.
ಹ್ಞೂ
ಸೆರಗು ಕೊಡು, ಈ ಕಡೆ ಸೆರಗು ಕೊಡು. ಇದು ಸೆರಗು. ಇಲ್ಲಿ ಫ್ರೆಂಡ್ಸ್ ಈ ಥರ ಡಿಸೈನು, ಸಾಫ್ಟ್ ಸಿಲ್ಕು, ಈ ಥರ ಬಾರ್ಡ್ರು. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಈ ಕಲರ್ ದೇವ್ರಿಗೆ ತಗೊಂತಾರದು. ಫುಲ್ ಖುಷಿ ಆಗ್ತೈತೆ ಈ ವರ್ಷ ನಮ್ಮ ದೇವರು ಲಕ್ಕ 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 ನೆರಿಗೆ ನೀಟಾಗಿ ಕುತ್ಕೊಂತೈತೆ. ಓಕೆ ಫ್ರೆಂಡ್ಸ್, ಈ ಸೀರೆ ಬೆಲೆ ಒಂದೂವರೆ ಸಾವಿರ ಫ್ರೆಂಡ್ಸ್, ಸಾವಿರದ ಐನೂರು. ಪರವಾಗಿಲ್ಲ ಫ್ರೆಂಡ್ಸ್, ಸಾವಿರದ ಒಂಬೈನೂರು ಹೇಳಿದ್ರು ಅವಣ್ಣ, ಕಡಿಮೆ ಮಾಡ್ಕೊಳ್ರಿ ಮಾಡ್ಕೊಳ್ರಿ ಅಂತ ಹೇಳಿ ಒಂದೂವರೆ ಸಾವಿರ ಕೊಟ್ವಿ. ಪರವಾಗಿಲ್ಲ ಫ್ರೆಂಡ್ಸ್, ವ್ಯಾಪಾರದಲ್ಲಿ ನಾವು ಕಲಿತಾ ಇದ್ದೀವಿ ಈಗಷ್ಟೇ ವ್ಯಾಪಾರ ಗೀಪಾರ ಎಲ್ಲ. ನಿಮ್ಗೆ ಇಷ್ಟ ಆಯ್ತಾ friends colour colour combination green yellow?
ನಂದು ಎಷ್ಟಾಯಿತು?
ನಿಂದು ಚೆನ್ನಾಯ್ತಪ್ಪ.
ಆರುನೂರು ರೂಪಾಯಿ.
ಆರುನೂರು ರೂಪಾಯಾ? ಶಿವದ ಆರುನೂರು ರೂಪಾಯಿ ಅಂತೆ ಫ್ರೆಂಡ್ಸ್, ಅದು ಹೇಳ್ಬೇಕಂತೆ. ಏನೋ ಖುಷಿ ಶಿವದು. ಬ್ಲೌಸ್ ಪೀಸ್ ಮಾಮೂಲಿ ದೇವ್ರಿಗೆ ಮಾಡಲು ತುಂಬಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಇವೆರಡನ್ನೂ ಸೇಫ್ ಟೆಸ್ಟ್ ಜಾಗದಲ್ಲಿ ಇರ್ಬೇಕು ನಾವು. ನನ್ನ ಬೀರು ಒಳಗೆ ಬೆಳ ಅಲ್ಲಿ ಕೈ ಹಾಕ್ತಾನೆ ಇರ್ತೀನಿ ಫ್ರೆಂಡ್ಸ್, ನಾನಾಗೇನೋ ಮಾಡದೇ ಇದ್ದಾಗೆಲ್ಲ. ಹಂಗಾಗಿ ಸೇಫ್ಟಿ ಜಾಗ ಹುಡುಕಿ ಇಟ್ಬಿಟ್ಟು ಬರ್ತೀನಿ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಪುಣ್ಯಶ್ರೀ ನಾಲ್ಕನೇ ತಾರೀಕು happy birthday.
Happy birthday.
Chinmayi hi.
Hi.
ಹಂಸಕ್ಕೆ ಒಂಬತ್ತನೇ ತಾರೀಕು happy birthday.
Happy birthday.
Nagendra Patil ಅವ್ರದ್ದು ಐದನೇ ತಾರೀಕು happy birthday.
Happy birthday.
Champalekha sister ನಾಲ್ಕನೇ ತಾರೀಕು happy birthday.
Happy birthday.
Varsha hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.